ಸಂಗೋನನ್ಕಿನ ಮೊದಲ್ ಗಾಡಿ ವಾನ್ರಿ ಅವ್ನ್ ಕರ್ನಾಟಕ ಮಹಾರಾಷ್ಟ್ರ ಎರಡು ಭಾಗದಾಗ.
ನಿನ್ನ ನಮ್ಮ ಈಗ ಸದ್ಯಕ್ಕಾದ್ರೂ ಗಾಡಿ ಒಂದ್ ಸಂಗಪ್ಪನ ಟಾಪ್ ಅದಾನ್ರಿ ಕರೆ.
ಹಾ.
ಆದ್ರೆ ಮಹಾರಾಷ್ಟ್ರಾಗ ಅದು ಹೆಸರು ಇದ್ದು ದೊಡ್ಡದ ಹೆಸರು ಮತ್ತೊಂದು ಮತ್ತೊಂದು ಹೆಸರು ಇರೋದ್ರಲ್ಲಿ ಗಾಡಿ ವಾಹನಗಳ ಬಗ್ಗೆ ಹೆಂಗ್ ಬಣ್ಣಕ್ಕೆಲ್ಲ ನಾವು ಕನ್ನಡ ಮಾತಾಡ್ತಾರಲ್ಲ, ಹಂಗೆ ಮತ್ತೊಂದನ ಬಗ್ಗೆ ಅಲ್ಲಿ ಮಾತಾಡ್ತಾರೆ.
ಮಚ್ಚೋನ. ಹಾ. ಹೌದ್.
ಮತ್ತೊಂದು ಗಾಡಿ ವಾಹನ ದೊಡ್ಡ ಅಂತ ಅವ್ನ್ ಮಾತಾಡ್ತಾರೆ.
ಯಾವ ಮೈದಾನ ಓಡ್ಸ್ಯಾನ್ರಿ ಮಚ್ಚೋನ ಇದನ ನಿಂಬಲ್ಲಿ ಬಂದೇನ?
ಸ- ಸ- ನಮ್ಮಲ್ಲಿ ಅಂದ್ರೆ ಚರ್ವಿ ಮೈದಾನ ಒಂದರಿ.
ತೋರಿ ಮೈದಾನ.
ಹಾ.
ಹ್ಮ್ ಹ್ಮ್ ಹ್ಮ್.
ಐನಾಪುರ ಒಂದ್ ಹೊಡ್ದಾನ್ರಿ, ಹಿಂದ್ ಹೊಡ್ದಾನ್ರಿ ಬಂಡಾಕಿಲ್ಲರ್ ಗಾಡಿ ವಾಹನ ಇದ್ರಿ.
ಹಾ. ಗಾಡಿ ವಾನ್ ಬಂದಾಕಿಲ್ಲ.
ಆ ಹಗ್ಗ ಅವ್ ಮಾಡ್ಯಾನ್ರಿ, ಮತ್ತೊಂದು ಹಿಂದ್ ಹೊಡ್ದಾನ ಅಂದ್ ಏಕಾಯ್ತ್ರಿ.
ಹ್ಮ್ ಹ್ಮ್. ಹೆಂಗಾದ್ರಿ ಮಚ್ಚೋನಾಗ ನಿಮ್ಗ ವಹಿವಾಟ?
ಯಾಕೆ ಫುಲ್ ಕಾಸು ರೀ ನಮಗ ಅವ್ರಿಗೆ ಏನೈತಿ ಅವನು ಅವ ಅಗದಿ ಏನು.
ಹಾ. ಇಲ್ಲ ಎತ್ತ ಅವ್ರ ಕೈಯಾಗ ಕೊಡ ಬಾಳ ಓಡ್ಸಲ್ಲಲ್ಲ, ಅದಕ್ಕೆ ಕೇಳ್ದೇವ್ರಿ.
ಏ ಇಲ್ಲ ಅಂದ್ರ ಮತ್ತೆ ಇದು ಎತ್ತನ ಸಂಗುಣ ಅಂದ್ರಲ್ಲ, ಎತ್ತನ ಅವ್ನ ಕೈಯಾಗ ಜೋರ್ ಓಡತ್ರಿ ಮಂದಿಗೆ ಅಂದಾರ್ರಿ ಎತ್ತು.
ಹಾ. ಹಾ ಹಾ.
ಅಚ್ಚ ಅಂಜಬೇಕ್ರಿ ಸಂಗುಣಾಗ ಭಾಳ ಅನ್ಸತ್ರಿ ಎಲ್ಲರ್ಕಿಂತ.
ಹಾ.
ಅಟ್ ನಾವು ಇದ್ರ ನಾ ಎತ್ತ ಗಾಡಿ ಇಳ್ಕೊತ ಎಲ್ಲಿ ಇತ್ತಂದ್ರ ಎತ್ತ ಇಲ್ಲಿ ಹಂಡಿ ಹಾಕ್ಸ್ಕೊಂಡ್ರಿ ಅಂದಾಕ ಅವಂಗ ಅನ್ಸತ್ರಿ.
ಹಾ.
ಅವನ ಹಿಂದ ನಮ್ಮ ಗಾ ಇವಂಗ ಅನ್ಸತ್ರಿ ಶಿವಾನಂದ. ಹಾ, ಅವಂಗ
ಶಿವಾನಂದ ಅತ್ತಾಲಟ್ಟಿ ಅವ ಹೆಂಗದಾನ್ರಿ? ಶಿವಾನಂದ ಅತ್ತಾಲಟ್ಟಿ ಬಗ್ಗೆ ಹೇಳ್ರಲ್ಲ.
ಏ ಅವನು ಚಲೋ ಅದಾನ, ಅವನು ಗಾಡಿ ಬಂದ್ರಿ ಟಾಪ್ ಅದಾನ್ರಿ ಈಗ ಅವ.
ನಿಮ್ ಮೂರ್ ಮನುಷ್ಯ ಟಾಪ್.
ಅವನು ಟಾಪ್ ಅದಾನ್ರಲ್ಲ. ಮತ್ತೆ ಈಗ ಈಗ ಮೊತ್ತ ನಾನು ಟಾಪ್ ಸಂಗುಣ ಟಾಪ್ ಅಂದ್ರೆ ಈಗ ಅಂದ್ರು ಇವ್ರು ಎಲ್ಲ ಮಂದ್ ಹಳಿ ಮಂದ್ರಿ.
ಹಾ. ಹಾ.
ಈಗೀಗ ಬಂದಾನ ಇವ್ರನ್ನ ಇವ್ರನ್ನ ಬೇಕಾಡ್ ಓಡ್ಸ್ಯಾರ ಅವ್ರು ದುಡಿ ಅದಾನ್ರಿ ಅವನು.
ಶಿವಾನಂದ ಅತ್ತಾಲಟ್ಟಿ
ಹಾ, ಇವ್ರು ಏಕಾದ್ರು ಅವ್ರು ದೋಣ್ರ ಆಗ್ಯಾನ್ರಿ ಅವನು ಎತ್ತೋಳು
ಒಂದೊಂದ್ ಮೈದಾನ ಇವ್ರಿಗೆ ಎಲ್ಲಾರಿಗೂ ಹೊಡ್ದಾನ್ರಿ ಅವ.
ಹೊಡ್ದಾನ ಅದಾನ್ರಿ ಹೊಡ್ದಾನ್.
ಹ್ಮ್.
ಮತ್ತೆ ಅದು ಏನ್ರಿ ಎಲ್ಲ ನಾವು ನೀವು ಅನ್ನೋದು ಸುಳ್ರಿ.
ಹಾ.
ಎತ್ ನೋಡ್ರಿ ತಕೋರಿ ಗಾಡಿ ಒಣಗಳು ಶಾನಿನೇ.
ಹಾ.
ಮತ್ತ ಎತ್ ಗಾಡಿ ಒಣಗಳು ಹೆಂಗ್ ಶಾನೆ ಅಂದ್ರೆ ಗೊತ್ತಾ, ಕಬಡ್ಡಿ ಇರಬಾರ್ದು.
ಹೌದು.
ಅದು ನಿಮ್ಮ ಮತ್ತೊನ ಆಯ್ತು, ನಮ್ಮ ಶಿವಾನಂದ ಆಯ್ತು ರೀ, ಸಂಗುಣ ಕಬಡ್ಡಿ ಇಲ್ಲ ಯಾವ ಯಾಕೆ ಅದು ಓಡು ಅಥವಾ ಓಡಿಸೇ ಬಿಡ್ತಾರೆ.
ಹ್ಮ್.
ಹಾ, ಒಳಗೊಬ್ಬರು ಏನ್ ಮಾಡ್ತಾರೆ, ಓಡು ಅಥವಾ ಜೇಗಿರ್ತಾರೆ ಅಂತ ಮಂದಿ ಎತ್ತೈತ್ರಿ.
ಹಾ.
ಮತ್ತೆ ಈಗ ಇವ್ರೇನಿಲ್ರಿ, ಇವ್ ಮೂರು ಕ್ಯಾಂಗೆಟ್ ಹೋದಲ್ಲ, ಮೂರು ಎತ್ತ ಓಡ್ಸಾತಾರೆ.
ಹೌದ್ ಹೌದ್ ಹೌದ್. ಹಾ.
ಎತ್ತ ಓಡು ಎತ್ತಗಳು ಇದಾರೆ ಈಗ ಕಾಯನ್ರಿ ನಟ್ಟು ಓಡ್ಸೇ ಬಿಡುದು ನೋಡ್ರಿ.
ಶಿವಾನಂದ ಅತ್ತಾಲಟ್ಟಿ ಎತ್ತ ತಾಸಾಲತ್ತ ಅನ್ನೋದು ಒಂದೇ ಒಂದ್ ಕಾರಣ ರೀ ಅವ.
ನಾನು ಅವ ಒಟ್ಟು ಗಟ್ಟಿ ಎತ್ತ ಕೊಡುದ್ರಿ.
ಹಾ.
ಹ್ಮ್, ಇಂಥ ಎತ್ತ ಕೊಟ್ಟು ಬಿಡುದ್ರಲ್ಲ ದಾದಾಗೋಡ ಏನಾಗ ಮಾಡೋಲ್ಲ, ತಾನೇ ತಂದ ನಂಬರ್ ಮಾಡ್ತಾನ
ಹಾ. ಮೊದಲ್ ಈಗೀಗ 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 ಬಂದಾನ ಟ್ರೆಂಡಿಗ ಶಿವಾನಂದ ಅತ್ತಾಲಟ್ಟಿ.
ಅಂತ. ಹೀಗೆ ಇಲ್ಲ ಮತ್ತೆ ಅವನು ಈಗೀಗ ನಮ್ಗೆ ಒಂದ್ ಸ್ವಲ್ಪ ದೊಡ್ಡ ಖರೆ, ನಾವ್ ಎಲ್ಲಾರು ಕೂಡಿರಲ್ಲ.
ಹಾ.
ಮತ್ತೆ ತಳ ಇರೋದೇನ ನಾವೇನು ಒಬ್ಬನೇ ಬ್ಯಾರೆ ಸಪ್ರೇಟ್ ಮಾಡಿದ್ರಿ ಹೆಸ್ರಿ.
ಹಾ. ಹಾ.
ಅವ್ ಅವ್ನ ಗಾಡಿ ವಾಹನಗಳಿದ್ರ ಅವ್ ತಾಲಿ ಮಾಡಿದ್ದು ತರೋದು ಮೊದಲ ಅವನು ಕಣ್ಣಿಗೆ ಬೆಳಕಿ ಬಂದಿಲ್ಲ, ನಾವು ಬಂದಿಲ್ಲ. ಅವಾಗ ಎತ್ತ ನಮ್ಮ ಕೈ ಪಕ್ಕ ಇಲ್ಲ, ಅವನ ಕೈ ಪಕ್ಕ ಇಲ್ಲ.
ಅವ ಯಾ ಎತ್ತಿನ ಮ್ಯಾಗ ಬೆಳಕಿ ಬಂದಾರಿ ಶಿವಾನಂದ ಅತ್ತಾಲಟ್ಟಿ?
ನಾನ್ ಲೆಕ್ಕಕ್ಕ ಯಾರು ಏನಕ್ರ ಎತ್ತೋಳ ಬಶೀರನ ಎತ್ತೋಳ ಬಾ ಅವನ ಕೈ ಬಿಡ.
ಹಾ.
ಹ್ಮ್, ಅವನ ಕೈ ಹಚ್ಚಿನಿಂದ ಮುಂದಕ್ಕೆ ಬಂದ ನಮ್ಮ ಲೆಕ್ಕ. ಮಂದ್ ಮಂದಿ ಲೆಕ್ಕ ಹಂಗೈತಿ ಗೊತ್ತಿರ್ರಿ.
ಹಾ ಹಾ. ಹಾ.
ನಮಗ ಅನ್ಸಿದ್ದು ನಾವು ನೋಡ್ತಕ್ಕ ನೋಡ್ರ ಬಶೀರನ ಎತ್ತ ಬಾ ವರ್ಷ ಬಶೀರನ ಎತ್ತಿನಿಂದ ಮುಂದೆ ಬಂದಾನ್ರಿ ನಾವು.
ಹ್ಮ್ ಹ್ಮ್. ನಿಮ್ ಸೈಕಲ್ ಮೋಟ್ರಕ ಈ ಜೈನಾಪುರ ಸೈಕಲ್ ಮೋಟ್ರಕ ಅವನೇ ಹೊಡ್ದಾನ, ಅಲ್ಲಿ ಲೋಕಾಪುರ ಸೈಕಲ್ ಮೋಟ್ರಕ ಅವನೇ ಹೊಡ್ದಾನ ಶಿವಾನಂದ.
ಹಾ, ಕರ್ಗನ ಎತ್ತ ಅದು ನಾ ಹನುಮನ ಎತ್ತ ಹೊಡೆದಾಗ ಅದು ರೀ, ಅವ ಶಿವಾನಂದ ಹೊಡ್ದಾನ್ರಿ.
ಹಾ.
ಇಲ್ಲಿ ಇದಕ್ಕೆ ಸೈಕಲ್ ಮೋಟ್ರ್ ಅವನು ಹೊಡ್ದಾನ. ಒಟ್ಟ ನಮ್ಮ ಅಥಾರಿಟಿ ಊರಾಗ ಸೈಕಲ್ ಮೋಟ್ರ್ ಎರಡು ಹೊಡೆದಿರ.
ದೊಟ್ಟ ಹನುಮಂತನೊಂದು.
ಹ್ಮ್, ಹನುಮಂತಣ್ಣನ ಜೋಡಿ ಎತ್ತ ಹೊಡೆದಾಗ ಒಮ್ಮೆ ಹೊಡಿತ್ರಿ.
ಹಾ.
ಇದು ಸಲಗರ ಎತ್ತ ಇದನ್ನ ಹೊಡೆದ ದೊಡ್ಡ ಎತ್ತ ಹೊಡೆದಾಗ ಒಮ್ಮೆ ಇದೊಮ್ಮೆ ಐತ್ರಿ.
ನೆಕ್ಸ್ಟ್ ಈಗ ಜಮಖಂಡಿ ಮೈದಾನ ಅದಾವ, ಓಡ್ಸೋದು ಏನ್ರ ಪ್ರಯತ್ನ ಅದ?
ಏನಿಲ್ರಿ, ಜಮಖಂಡದ ಏನು ಓಡ್ಸಾನ ಟೈಮ್ ಬಿಡ್ಸಾನ್ರಿ.
ಹಾ ಹಾ ಹಾ.
ದೊಡ್ಡ ಪಟ್ಟ ಇದ್ರ ಅಟ್ಟ ಓಡ್ಸೋರಿ ಅತ್ತ, ಸಣ್ಣ ಮೈದಾನ ಓಡ್ಸಾನ್ರಿ.
ನಮ್ಮ ಭಾಗದಾಗ ಹೆಸರುವಾಸಿ ಮೈದಾನ ಅಂದ್ರೆ ಯಾವ ಮೈದಾನ ರೀ ಈಗ ನಮ್ ಬಿಜಾಪುರ ಭಾಗದಾಗ?
ಇದು ದೊಡ್ಡ ಮೈದಾನ ರೀ.
ಹಾ, ದೊಡ್ಡ ಮೈದಾನ. ಈಗ ಇಲ್ಲಿ ಆ ಮೈದಾನ ಕೂಡಿದ್ರೆ ಹೆಸರಿನ ಎತ್ತಿನ ಹೆಸರು ಬಾಳ ಕಡೆ ಹೋಗ್ತದ.
ಜಮಖಂಡ್ರಿ, ನಡುನಿ, ಇವು ಎರಡು ದೊಡ್ಡ ಮೈದಾನ ಅಲ್ಲಿ.
ಜಮಖಂಡಿನೇ. ಹಾ ಹಾ.
ಜಮಖಂಡಿ ನಡುನಿ ಅಂದ್ರೆ ಭಾಳ ಹೆಚ್ಚಿನ್ರಿ ನಮ್ಮ ಭಾಗದಾಗ.
ನಮ್ ಭಾಗದಾಗ. ಹ್ಮ್ ಹ್ಮ್ ಹ್ಮ್.
ನಿಮ್ಮ ನಮ್ಮ ಬಿಜಾಪುರ ಡಿಸ್ಟ್ರಿಕ್ಟ್ ದೊಡ್ಡ ಅಂದ್ರೆ
ಜಮಖಂಡಿಗೂ ನಂಬರ್ ಮಾಡಿರಿ, ನಿಡೋಣಿಗೂ ನಂಬರ್ ಮಾಡ್ರಿ.
ಹಾಂ ನೋಡಿ ಮನೆ ನೋಡಿ ಒಂದು ದೋಣಿ ಐತ್ರಿ.
ಹಾ ಹಾ ರೀ.
ಜಮಖಂಡಿ ಒಮ್ಮೆ ಏಕಾಗೈತಿ, ಒಂದು ದೋಣಿ ಐತ್ರಿ. ಎರಡು ಸಲ ಹೋಡಿನ್ರಿ.
ದೋಣಿ
ಎರಡು ಸಲದಾಗ ಒಮ್ಮೆ ಏಕಾಗೈತ್ರಿ, ಒಂದು ದೋಣಿ ಐತ್ರಿ.
ಅದು ಬಿಟ್ರೆ ಮತ್ತೆ ರೀ ಹುಯಿ ಗಾಡ್ಯಾಗ?
ಇವಾಗ ಮಾಡಿದ್ರಿ ರಗಡ್.
ಇಲ್ಲಿ ನಮ್ಮ ಭಾಗದಾಗ ಇದು ಅದು ಟೈಮಿಂಗ್ ಮ್ಯಾಗ ಐತ್ರಿ. ಹುಯಿ ಗಾಡ್ಯಾಗ ಯಾವ ಮೈದಾನ ಇದು ಅಂತೀರ?
ಬಬಲೇಶ್ವರ ಕೇಕ್ ಐತ್ರಿ.
ಬಬಲೇಶ್ವರ. ಹಾ
ಬಬಲೇಶ್ವರ ಸಂಗೋ ನನ್ನ ಕಡೆ ಇದ್ದಾಗ ಅವ್ ನಾ ತೊಳಕಿತ್ತು ಮೊದಲು ಅವ್ನ ಕೈಯಾಗ ಏಕಾಗೈತ್ರಿ.
ಹಾ ರೀ.
ನಾ ತೊಗೊಂಡ್ಮೇಲೆ ಏಕಾಗೈತ್ರಿ ಬಬಲೇಶ್ವರ.
ಇಲ್ಲಿ ರಾಂಪುರ್ಕೊಮ್ಮೆ ಏಕಾಗ್ಯದಲ್ರಿ?
ರಾಂಪುರ ಐವತ್ತು ಸಾವಿರ ಕೇಕ್ ಐತ್ರಿ.
ಏಕಾಗ್ಯದ. ಇದು ಎದ್ರ ಜೋಡ ಐತ್ರಿ ಅವಾಗ?
ಇದು ಶಿವ್ರ ಐತ್ರಲ್ಲ, ಹ್ಮ್ ಸುಳ್ಬ ಸಾಯಿಬರ್ದು ನಮ್ಮ ಸೌರ್ದ ಐತ್ರಿ.
ಹಾ
ಅಲ್ಲಿ ಏಕೈತ್ರಿ. ಮತ್ತು ಸಾವಳಿಗೆ ಅಲ್ಲಿ ಅಲ್ಲಿ ಟೈಮ್ ಮೇಲೆ ಮತ್ತೆ ನಾವಲಿಗೆ ಒಂದು ನಲ್ವತ್ತು ಸಾವಿರ ಕೇಕ್ ಐತ್ರಿ.
ಹಾ ಹಾ.
ಅಲ್ಲಿ ಆಗೈತ್ರಿ, ನಮ್ಮ ಕಡೆ ಆಗೈತ್ರಿ. ಮೈದಾನ ಏನೋ ಎಲ್ಲಿ ನಂಬರ್ ಮಾಡೋದು ಕ್ಯಾನ್ಸಲ್ ಏನೋ ಕಮ್ಮಿ ರೀ ಅದು.
ಎತ್ತಿಂದ
ಹಾಂ,
ನಾಲದು ಯಾರು ಕಟ್ತಾರ ಇದ್ರದ್ದೆಲ್ಲ?
ಇವ್ರು ನಮ್ಮ ಬಿಜಾಪುರ ನಡ್ಕೊಂಡ್ ಬರ್ತೀರಿ. ಮೊದಲು ಅವನೇ ಕಟ್ತೀರಿ ಫಿಕ್ಸ.
ಹಾ.
ಅವ್ನು ಬರೋದು ಬಿಟ್ಟಾರ್ರಿ. ಈಗ ಹೊರಗಿರಿ ಅವ್ರು ಬರ್ತಾರೆ.
ಆರೋಗ್ಯ.
ಹಾಂ, ಮತ್ತೆ ಅವ್ನು ಬರ್ಲಾರ್ಕ ಏನು ಮಾಡಿದ್ರಿ ಅವ್ನು ಇನ್ನು ಇರುವ ಇಲ್ಲ, ಅವ್ರು ಬರ್ತಾರೆ.
ಹಾ ಹಾ.
ಅವನೇ ಬಂದು ಕಟ್ಟೋಕಂದ್ರಿ ಈಗ ಅವ್ರು ಬರ್ತಾರೆ.
ಹೆಂಗ್ರಿ ಒಂದ್ ಮೈದಾನ ಹೊಡಿದ್ ನಾಲ್ ಬಿಚ್ ಕಟ್ತೀರೇನ್ ಹರ್ನ್ಯಾಗ? ಏನು ಒಂದ್ ಒಂದ್ ನಾಲ್ ಹಚ್ಚಿದ್ರ ಎಷ್ಟ್ ಮೈದಾನ ಮಾಡ್ತದ?
ಒಂದು ಈಗ ಈಗ ನಾವು ಉತ್ತರಾತೀವಿ. ಯಾಕಂದ್ರೆ ಸ್ವಲ್ಪ ಕಾಲಿ ನೋವು ಬಂದಿಂದ ನಾವು ನಾವು ಒಂದು ಎರಡು ಮೈದಾನ ಮಾಡಿ ತೆಗಿತಾರೆ. ಮೊದಲು ಒಂದ್ಸಲ ನಾನು ಹೆಚ್ಚ ನಾಲ್ಕು ಮೈದಾನ ಮಾಡ್ತೀವಿ.
ಒಂದ್ ಸಲ ನಾನ್ ಹಚ್ಚಿದ್ರ ನಾಲ್ಕ್ ಮೈದಾನ ಒಟ್ಟ ಕಾಲಿಗೆ ಬರ್ತಿದ್ದೆ ಇಲ್ಲ ಅತ್ತ.
ನಾಲ್ಕು ಮೈದಾನ ನಾಲ್ಕು ಮೈದಾನ ಏ ಇಲ್ಲ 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 ನಾಲ್ಕನೇ ಮೈದಾನಕ್ಕೆ ಬಂದ್ರು ಐದನೇ ಮೈದಾನಕ್ಕೆ ಹೋಗಿ ನಾವೇ ಚೆಕ್ ಮಾಡಿ ತೆಗೆದು ನಾವ ಭಾಳ ತುಳಾಗ್ಯಾವ ತೆಗೆದು ಹಚ್ತಿದ್ದೆವು.
ಹಾ ಹಾ.
ಬಿಟ್ರು ಹಂಗೂ ಓಡ್ತೈತಿ. ನಾಲ್ ತಿನ್ನಲ್ರಿ ಆತೈತಿ.
ಹ್ಮ್ ಹ್ಮ್ ಹ್ಮ್.
ಹ್ಞೂ
ಮಡ್ಡಿಗೆ ಜಾಸ್ತಿ ಓಡ್ತದೇನ್ ಡಾಮ್ರಿ ಜಾಸ್ತಿ ಓಡ್ತದ್ರಿ ಹರ್ನ್ಯಾ?
ಏ ಡಾಂಬ್ರಿ ಡಾಂಬ್ರಿ ಎತ್ತರಿ ಚೊಕ್ ಚೊಕ್ ಮಡ್ಡಿ ಕಮ್ಮಿ ರೀ.
ಡಾಮ್ರಿಗೆ ಚೊಕ್ಕ ಡಾಮ್ರಿ. ಹ್ಮ್.
ಮಡ್ಡಿದ ಹೇಳ ನಾವು.
ಹಾ.
ಹ್ಞೂ ಮಡ್ಯಾಗ ಯಾವ ಕೇಳೋಕೆ ಏಕಾಕೈತಿ ನೋಡಿ ನಾವು ನಮ್ಮ ಹ್ಞೂ ನಮ್ಮದೇ ಎತ್ತಕ್ರಿ ಡಾಂಬ್ರಿಗೆ ಪೆಟ್ಟು ಐತ್ರಿ ಅದು.
ಹ್ಮ್ ಹ್ಮ್. ಈ ಶೈಲೆ ಎತ್ತ ಇದನ್ನ ಓಡಿಸ್ಬೇಕತ್ತೇನ್ರಿ ಅದೇನ್ರಿ ಪ್ಲಾನ್ ಮುಂದ್ ಬರೋ ದಿನಗದಾಗ?
ಓಡಿಸ್ಬೋದ್ರಿ, ಅದೇನು ಸಂಬಂಧ ಇಲ್ರಿ.
ಹ್ಮ್.
ಮಂದಿ ಏನ್ರ ಹಿಂದೆ ಮಾತಾಡ್ತಿರ್ಬೇಕ್ರಿ, ಹಂಗ ಹಿಂಗ ತರ್ಕರೆ ಮಾತಾಡ ಹುಚ್ಚ್ರಿ ಅವ್ರು ನಮಗೆ ಕೇಳಿದ್ರೆ.
ಹಾ ಹಾ ಹಾ
ಅಥಾರಿಟಿ ಅಂದ್ರೆ ಈಗ ಬತ್ತಂದ್ರ ಈಗ ಅಭಿಮಾನಿ ಇರ್ತೈತ್ರಿ.
ಹಾ.
ಯಾವುದೇ ಒಲ್ಲೇನ ಅಥಾರಿಟಿ ಇರತ್ತೆ ಬತ್ತಂದ್ರ ತಗೋರಿ, ಯಾರು ಬಿಟ್ಟು ಕೊಡಕ್ ಬರಲ್ಲ.
ಹೌದ್. ಹಾ.
ನಾವು ಬಿಟ್ಟು ಕೊಡಲ್ರಿ.
ನಮ್ಮೂರ ಒಂದ್ ಒಂದ್ ಊರಿಂದ ಒಂದು.
ನಾ ಊರು ನಾವು ಅವ್ರ ಯಾಕಾಗ್ಯಾರ ಇವ್ರ ಕೇಳಲ್ಲ. ಒಟ್ಟು ನಮ್ಗೆ ನಮ್ಮ ಊರ್ ಗಾಡಿ ಯಾರೇ ಇಲ್ರಿ ನಂಬರ್ ಮಾಡ್ತಾನ ತಗೋ ನಮಗೆ ಖುಷಿ ರೀ.
ಹಾ. ಹ್ಮ್.
ಹಾ, ನಮ್ಮ ಊರ್ ಗಾಡಿ ಹೋಯ್ತು ನಂಬರ್ ಮಾಡ್ದ ನಾ ಇದೇ ನಂದೇ ಹೋಗ್ಬೇಕಾಯ್ತು, ನಂದ ನಂಬರ್ ಮಾಡ್ಬೇಕಾಯ್ತಿಲ್ಲ.
ಆದ್ರೂ ನಿಮ್ದೊಂದು ಎಲ್ಲಾ ನಿಮ್ ಊರಾನ್ ಮಂದಿ ನಾವು ನೋಡೇವ್ರಿ ಇಟ್ಟ ಎಲ್ಲಾ ಎಲ್ಲಾ ಮೈದಾನ ವಿಡಿಯೋ ಮಾಡಕ್ ಹೋಗ್ತೇವಲ್ಲ, ನಿಮ್ ಊರ್ ಗಾಡಿ ಇತ್ತಂದ್ರ ಉಟ್ರು ಆ ಗಾಡಿ ಸಪೋರ್ಟ್ ಮಾಡ್ತೀರಿ.
ಹಾ, ಯಾರ್ ಬೇಕಾರಿಲ್ರಿ. ಆ ನಮ್ಮ ದುಶ್ಮನ್ ಯಾಕಿರ್ಲಿ ಆ ಸಂಬಂಧ ಬರಲ್ಲ.
ನಿಮ್ ಊರ್ ಗಾಡಿ ಒಟ್ಟ. ಹಾ ಹಾ.
ದುಶ್ಮನ್ ಅವ್ರ ಎತ್ತ ನಮಗೆ ಸಂಬಂಧ ಇಲ್ಲ, ಬಸವನ್ ಅಲ್ಲ ಅದು ನಮಗೆಲ್ಲಾರು ಅಷ್ಟೇ.
ಹೌದ್ ಹೌದ್. ನಾವು ರಗಡ್ ಮೈದಾನ ನೋಡಕ್ರಿ, ಅತ್ತಾಲಟ್ಟಿ ಗಾಡಿ ಬಂದಂದ್ರ ಅತ್ತಾಲಟ್ಟಿ ಅವ್ರ ಈ ಸಲ ಬಂದಿರ್ತೀರಿ ನೀವು ಮೈದಾನಕ್ಕ, ಒಟ್ರು ನಿಮ್ ಗಾಡಿಗೆ ಬೇಡತ್ತಿದ ಅದು ನಂಬರ್ ಅಲ್ಲಿ ಬಿಡ್ಲಿ ಆ ಗಾಡಿ ಒಟ್ ನಿಮ್ ನಮ್ಮ ಊರ್ ಹೆಸರು ಬರ್ಬೇಕು.
ಹಾ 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 ಏ ಇಲ್ಲ ನಮ್ಮ ನಂಬರ್ ಅಲ್ಲಿ ಬಿಡ್ರಿ, ಅದು ಸಂಬಂಧ ಇಲ್ಲ. ನಮ್ಗ ಊರಾಗ ಯಾವ ಎತ್ತೋಲ್ರಿ.
ಹಾ ಹಾ.
ವಿಠ್ಠಲ್ ಮೇಸ್ತ್ರಿ ಎತ್ತ ಹೋಲ್ರಿ ಅವನ ಗಾಡಿಗೆ, ಹನುಮನ್ ಎತ್ತ ಹೋಲ್ರಿ ಅವನ ಗಾಡಿಗೆ, ರಾಮನ್ ಎತ್ತ ಹೋಲ್ರಿ.
ಹ್ಮ್.
ಒಟ್ಟು ಶರ್ತಿ ನಮ್ಮಲ್ಲಿ ಯಾವ ಎತ್ತೋದ ಯಾವ ಬೇಕಾದೋಲ್ರಿ ಅವ್ರ ಬೆನ್ನ ಇರತ್ತೆ.
ಹಾ.
ನಾವು ಅವ್ನು ಒದ್ರ್ಯಾ ನಾವು ಬಿಟ್ಟ ನಮ್ ಸಂಬಂಧ ಇಲ್ಲ. ಅವ್ ನಮ್ಮ ಮಾತ ಇರ್ಲಕ್ಕೂ ರೀ ಎತ್ತ ನೋಡಿ ಹೋಗ್ಬೇಕಾಗೈತಿ.
ಒಟ್ಟ ನಿಮ್ ಊರ್ ಎತ್ತ ಹೋಯ್ತು. ಹ್ಮ್.
ಅಭಿಮಾನ ಯಾರು ಮಾಡಿದ್ರಿ?
ಹೌದ್.
ನಮ್ ಕಾಡ್ತೈತೆ ಊರ್ ಒಂದು ನಂಬರ್ ಆಲಿಪ ಅನ್ನೋದೊಂದು ಅಭಿಮಾನ ಕಾಡ್ತೈತ್ರಿ ನಮ್ಗೆ.
ನೀವು ಗಾಡಿ ಹೊಡೆದಿಲ್ಲೇನ್ರಿ ಅಂದು?
ನಾ ಎಲ್ಲಿ ಇಲ್ರಿ ಅಂದು ನಾನು ಜಿಂದ್ಗ್ಯಾಗ ಹೊಡೆದ್ರಿ ಗಾಡಿ ನಾನು.
ಹಾ.
ಇಲ್ಲೇ ಹೊಲ ಏನ ಹಾಕ್ತಾರ ಗಳೆ, ಅದು ಗಳೆ ಹೊಡ್ಯಾರ ಎಲ್ಲಿ ಇರ್ತಾರ ಹುಡುಕ್ಯಾಡ್ಕೊಂಡು ಅಲ್ಲೇ ಗಳೆ ಕೊಡ್ತಾನೆ.
ಹಾ.
ನಾವು ಸುಮ್ರಿ ಚಟಕಾಗಿ ಎತ್ತಾಕಿಟ್ಟೇವ್ ನಿಮ್ ಸೊಳಗ್ ಸೇರ್ತಿ ಸಂಬಂಧ ಎತ್ತಾಕಿಟ್ಟೇವ್ ನಾವು.
ಹಾ.
ನಾವೇನಿದ್ರಾಗ ಏನು ಒಕ್ಕಲ್ತನ ಮಾಡಕ್ ಬರ್ತೇವೆ, ಏನ್ ಬರ್ತದೆ ನಮ್ಗೆ? ನಮಗೇನು ಬರಂಗಿಲ್ಲ.
ಹ್ಮ್ ಹ್ಮ್
ಸುಮ್ಮನೆ ಹಂಗಾತ್ ಹಿಂಗಾತ್ ಹೇಳ್ತಿರ್ಬೇಕಾರೆ ನಮ್ಗೇನು ಬರಂಗಿಲ್ಲ ಬಿಡಲ್ಲ. ಒಟ್ಟು ಏನೈತಿ ಶರ್ತಿನೇ ಒಟ್ಟ. ಮತ್ತೆ ನಮ್ಮ ಅಪ್ಪ ಯಾವಾಗಲೂ ತಳ ಹಿಡ್ಕೊಂಡು ಸಣ್ಣ ಒಟ್ಟ ಎತ್ಕೊಳ್ ಅದಾರ ನಮ್ಮನೆ.
ಫಿಕ್ಸ್.
ಫಿಕ್ಸ್.
ಮೊದಲ್ ಗಳೆ ಎತ್ಗಳಿದ್ದು ನೀವು ಈಗಾದ್ರು ಅದಾವ.
ಗಳೆ ಎತ್ಕೊಳ್ ಅದಾರ ನಮ್ಮ ಅಪ್ಪ, ಈಗಾರು ಅದಾವ್ರಿ.
ಹಾ
ಈಗ ಒಟ್ಟು ನಮ್ಮ ನಮ್ಮ ಎತ್ಕೊಳ್ ಅಂದ್ರೆ ಐದು ಎತ್ತ ಅದಾವ್ರಿ ಸಣ್ಣ.
ಹಾ.
ನಮ್ಮ ಅಂದ್ರೆ ಅಪ್ಪ ಅಂದ್ರೆ ಬ್ಯಾರೆ ಅಲ್ರಿ.
ಹೌದ್ ಹೌದು.
ಅಲ್ಲಿ ಎರಡು ಎತ್ತರಿ, ಇಲ್ಲಿ ಒಂದು ಸಣ್ಣ ಕರ, ಇವು ಎರಡು ಎತ್ತ. ಈ ಸದ್ಯಕ್ಕೆ ನಮ್ಮ ಐದು ಎತ್ತ ಇದ್ದಂಗೆ ನಮ್ಮ ಇಲ್ಲಿ.
ಹಾ.
ನಾವು ಎರಡು ಗಳಿಕೆ ಇವು ಸೇರ್ತೀವಿ.
ಹ್ಮ್ ಹ್ಮ್ ಭೀಮನಗೌಡ್ರದ್ದು ಬೇಗಮತಿ ಕೆರೆ ಗೌಡ್ರು ರಾಜ ತೊಂದಿದ್ರಲ್ಲ, ಅದನ್ನ ಎಷ್ಟು ಕೊಟ್ರಿ ಹೊಳ್ಳಿ?
ಹಾ. ಅದು ಒಂದು ಮೂವತ್ತು ಕೊಟ್ಟನ್ರಲ್ಲ.
ಒಂದು ಮೂವತ್ತು, ಒಂದು ಎಪ್ಪತ್ತೈದಕ್ಕೆ ತೊಂದಿದ್ರಿ.
ಹಾ. ಹಾ.
ಅದು ಎಷ್ಟು ಮೈದಾನ ಮಾಡಿದ್ರಿ ನೀವು?
ಒಂದೇ ಮೈದಾನ ರೀ. ಆತ ಅಲ್ಲಿ ಕ್ಯಾನ್ಸಲ್ ಆಯ್ತು ರೀ. ಆಮೇಲೆ ನಮ್ಮೂರು ಒಂದು ಮಾಡಿ ಕೊಟ್ಬಿಟ್ರಿ.
ಕೊಟ್ರಿ.
ಎರಡೇ ಮೈದಾನ ರೀ. ಒಂದ್ ಮೈದಾನ ಕ್ಯಾನ್ಸಲ್, ಒಂದ್ ಮೈದಾನ ಮೂರ್ ಆಯ್ತು ರೀ.
ಹಾ ಹಾ. ಯಾರಿಗೆ ಕೊಟ್ರಿ ಅದನ್ನ ಹೊಳ್ಳಿ?
ಅದನ್ನ ಇವ್ ಕೊಟ್ಟಿರ್ರಿ, ಕಡ್ಕೊಳ್ಳಿ ಇಸು ಕೊಟ್ಟಿನ್ರಿ.
ಕಡ್ಕೊಳ್ಳಿ ಸೋನ.
ಹಾ.
ಹಾ ಹಾ.
ಮತ್ತ್ ರೀ ಒಂದೇಂದ್ ಹೆಂಗಣ ಶರ್ತಿ ಒಳಗು ನಾವು ಎತ್ತ ತೊಗೊಂಡ್ ಎತ್ತ ತೊಗೊಂಡ್ ಮುಂದಕ್ಕೆ ಬನ್ನಿಕರಿ ಶರ್ತಿ ಒಳಗೆ ಮುಂದೆ ಬರ್ಬೇಕಾರ ಭೀಮನ್ ಗೌಡನ ಕಾರಣ,
ಬಿಜಾಪುರ್ ಬೇಗಮತಿ ಕೆರೆ ಗೌಡ್ರ.
ಗೌಡ್ರೆ ಕಾರಣ.
ಹೆಂಗ್ರಿ?
ಹಾ. ಅವ್ರಿಂದ ಒಂದ್ ರೊಟ್ಟಿ ತಿನ್ಬೇಕು ನಾನು ಏನಿಸ್ ಯಾವಾಗ ಬೇಕಾದವ್ರು.
ಯಾಕ್ರಿ?
ನಾವು ಈಗ ಎತ್ತು ಓಲಾತತಿ ನಮ್ ಕೈ ರೊಕ್ಕ ಐತಿ ಅಂದ್ರು ಅದಲ್ಲ, ಧರ್ಮ ಅಲ್ಲ.
ಹಾ ಹಾ ಹಾ.
ಯಾರು ಯಾಕೆ ಇರ್ಲಕ್ಕ ಅವ್ನು ಗೌಡ್ರು ಬಿಜಾಪುರ ಗೌಡ್ರದಿಂದ ಒಂದ್ ರೊಟ್ಟಿ ತಿಂದ್ರು.
ಏನ್ ಹೆಂಗ್ ಸಹಾಯ ಮಾಡ್ಯಾರ ನಿಮ್ಗ ಅವ್ರು?
ಏನಾಕೇನ್ರಿ ನಮ್ದು ಮೊದಲು ಎತ್ತ ತೊಗೊಂಡ್ ಲುಕ್ಸಾನ ಆಗಿ ನಾವು ಹಿಂದೆ ಮಾಡ್ಕೊಂಡಿವಿ.
ಹಾ.
ಏನ ಮಾಡ್ಕೊಂಡ ಮತ್ತೆ ಹಿಂಗ್ ಬರೀ ತಿರ್ಗೋತ್ ಹೋಗೋದು ಏನ್ ಮಾಡೋರಿ, ಬರೀ ಅಲ್ಲಿ ಹೋಗೋಣ ಗೌಡ್ರ ಪರಿಚಯ ಆಗೋಣ ಹಂಗ ಅವ್ರ ಜೋಡಿ ಹೋಗವ.
ಹೌದ್.
ನಮ್ಮ ಮನ್ಯಾಗ ಇಲ್ಲಿ ಬಿಡ್ರಿ ಎತ್ತ ಅವ್ರ ಮನ್ಯಾಗ ನನಗ ಮೂರ್ ಹೊತ್ತು ಊಟ ಕೊಟ್ಟು ದಿನ ಐನೂರು ರೂಪಾಯಿ ಖರ್ಚು ಕೊಡ್ತಿದ್ರು.
ಹಾ. ಹಾ.
ಹಾ, ಮೂರ್ ಹೊತ್ತು ಊಟ ಕೊಟ್ರ ದಿನ ಐನೂರು ರೂಪಾಯಿ ಖರ್ಚು ಕೊಡ್ತರು. ಅವ ಐದ್ನೂರ ಐದ್ನೂರ ಐದ್ನೂರು ಗೋಳೆ ಮಾಡ್ಕೊಂಡ್ ಗೋಳೆ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ಕೊಂಡು ಸ್ವಲ್ಪ ಏನೇ ಕೊಟ್ರಿ, ಏನೇ ಕೊಟ್ನಿ.
ಹ್ಮ್.
ಮತ್ತೆ ಹಂಗೆ ಅವ್ರ ಬೆನ್ನೆ ಇರ್ತೀನಿ ಬಿಡ್ರಿ. ಮತ್ತೆ ಊಟ ಅವ್ರ ಮನ್ಯಾಗ ಯಾರು ಇಲ್ಲ, ಅಕ್ಕ ಆಯ್ತು ಎಲ್ಲ ಆಯ್ತು, ತಮ್ಮನಿಗೆ ಹೆಚ್ಚು ನೋಡಿದ್ರಿ.
ಹಾ.
ಅಟ್ಟ ಅವ್ರ ಮನ್ಯಾಗ ಇಪ್ಪತ್ನಾಲ್ಕು ತಾಸು ಅಲ್ಲಿ ಇರ್ತೀನಿ ಬಿಡ್ರಿ.
ಹಾ.
ರಾತ್ರಿ ವಸ್ತಿ ಅಟ್ಟ ಮನಿಗೆ ಬರ್ತೀನಿ ರೀ. ಮತ್ತ ಅವ್ರ ಮನಿಗೆ ಸಂತಿಗೆ ಹೋದ್ರ ತಗೋರಿ, ಅವ್ರ ಮನಿ ಅವ್ರ ಮನಿಗೆ ಏನ್ ತೋತಿರ್ಲ, ಅವ್ರ ಒಂದ್ ಕಿಲೋ ತೊಗೊಂಡ್ರೆ ತಗೋ ನಂಗೆ ಅರ್ಧ ಕಿಲೋ ಅರಿಂದ ಅದು ಏನೇ ಒಂದ್ ಮನೆ ಸಂತಿನ ತಗೊಳ್ರಿ, ಒಂದ್ ಮನೆ ಹುಡುಗರು ತಿನ್ನಾಕ ತಗೊಳ್ರಿ.
ಹಾ. ಹಾ. ಹಾ ಒಟ್ ಹ್ಮ್ ಹ್ಮ್.
ಒಟ್ ಕಂಟಿನ್ಯೂ ಏನೇ ಮಾಡಿದ್ರು ಅವ್ರ ಒಂದ್ ಒಂದ್ ಪಾಲ್ ಅವ್ರಿದ ಅರ್ಧ ಪಾಲ್ ನನಗೆ ಇರೋದ್ರಿ.
ಹಾ. ಗೌಡ್ರು.
ಹಾ, ನಾನು ಒಂದ್ ಎರಡು ವರ್ಷ ಮೂರ್ ವರ್ಷ ಇಟ್ಟ ಎಲ್ಲ ಬಾ ಮಾಡ್ಯಾರ.
ಹ್ಮ್ ಹ್ಮ್ ಹ್ಮ್.
ಅವ್ರಿಂದ ಮುಂದ್ ಬಂದ್ರೆ ಶರ್ತಿ ಏನೇನು ಮುಟ್ಟಿದ ಅವ್ರಿಂದ ಶರ್ತಿನೂ ಮತ್ತ ಮಾಡ್ಬೇಕಾರೆ ಎತ್ತ ತಗೊಂಡು ಮಾಡಿ ಇದು ಮಾಡ್ಬೇಕು ಎತ್ತ ತಗೋ.
ಹಾ.
ಮತ್ತ ಗೌಡ್ರಿ ಶರ್ತಿಗೆ ಎತ್ತ ತಲಿ ತುಂಬಿ ಎತ್ತ ವರ್ಷ ನಾನ ರೀ.
ಹಾ.
ಗೌಡ್ರಿಗೆ ಗೌಡ್ರ ಮೊದಲ ಎತ್ತ ತೊಗೊಂಡ್ ಮರೆ ಮಾಡ್ತಾರೆ.
ಹೌದು.
ಗೌಡ್ರ ಒಟ್ಟು ಮಾಡ್ರಿ ಮಾಡ್ರಿ ನಾನು ನಾನು ಬೆನ್ನ ಯಮಾನ ತೊಗೊಂಡ್ ಮಾಡಿದ್ರು. ಮತ್ತ ನಾ ಮುಂದಕ್ಕೆ ಬರ್ಬೇಕಾರೆ ಅವ್ರನ್ನ ಕಾರಣ
ಬಿಜಿ ಬೇಗಮತಿ ಕೆರೆ ಗೌಡ್ರು, ಭೀಮನ್ ಗೌಡ್ರು.
ಹೇಮಂತ್ ಗೌಡ್ರೆ ಕಾ ಭೀಮನ್ ಗೌಡ್ರೆ ಕಾರಣ. ಹಾ, ನಮ್ಮೆ ಅವ್ರಿಂದ ಏನಿಲ್ರಿ ಆ ಕಾರಣ.
ಹ್ಮ್.
ಮತ್ತೆ ಎತ್ತ ಮುಗ್ಸಾಗಾದ್ರು ಅವರೇ ಮುಗಿಸ್ಕೊಟ್ರಿ ಕರ್ನೆ ಎತ್ತ.
ಗೌಡ್ರು.
ಹಾ, ಗೌಡ್ರ ಎತ್ತ ಮುಗಿಸ್ಕೊಟ್ರ.
ಹಾ.
ಅದಕ್ಕೆ ಅವ್ರೇ ಯಾವಾರ್ರಿ. ಮತ್ತೆ ಅವಾಗ ದುಡ್ಡು ಇದ್ದಿಲ್ಲ, ಒಂದ್ ಲಕ್ಷ ಕೊಟ್ಟು ಉದ್ರಿ ತಂದಿದ್ದೀನಿ.
ಹಾ.
ಮತ್ತೆ ಎಲ್ಲ ಜವಾಬ್ದಾರಿ ಅವ್ರು ಹೊತ್ಕೊಂಡ್ರು, ಹ್ಞೂ ಕೊಡ್ಲಿಕ್ಕೆ ನಾವು ಕೊಡ್ತೀವಿ ಅಂತೇಳಿ.
ಹಾ ಹಾ.
ಒಟ್ಟು ಏನ್ ಮಾಡಿದ್ರು ಎತ್ತ ಬರ್ಬೇಕು ಅವ್ರ ಕಾರಣ ರೀ ಅವ್ರ ಮಗ. ಮತ್ತ ಸಂಗೋ ನಾನು ಆ ಗೌಡ್ರ ಎತ್ತ ಗೌಡ್ರಿಗೆ ಸಂಗೋ ನಾನು ಚಲೋ ಬಾಳ್ರಿ ಮೊದಲ.
ಹಾ.
ಅಯ್ಯ ಏನಾಗಿತ್ತು ಅವ್ರ ಅವ್ರದ್ದು ಇಷ್ಟ ನಾವ್ ಹೇಳಕ್ ಬರ್ತಾರ ಅಂತಲ್ಲ.
ಹೌದ್ ಹೌದ್ ಹೌದ್.
ಅವಾಗಾದ್ರೂ ಗೌಡ್ರ ಮಾತ ಸಂಘ ಮೀರ್ತಿಲ್ಲ, ಸಂಘನ ಮಾತು ಗೌಡ್ರ ಮೀರ್ತಿಲ್ಲ.
ಹ್ಮ್ ಹ್ಮ್
ಸಂಗುಣಂದು ಅಟ್ಟ ಇದಿತ್ತು. ಮತ್ತು ಸಂಗುಣನು ಗೌಡ್ರ ಎತ್ತ ಎಸ್ ಕೊಟ್ರಲ್ಲ, ಸಂಗುಣ ಅದು ಗೌಡ್ರ ಎತ್ತ ಹೋಗ್ಲಿ ಅಂತೇಳಿ ನಾವು ಒಟ್ಟೆ ಅದನ್ನ ಮೂರುವರೆ ಯಾರು ಕೊಡ್ದಲ್ಲಿ ಕೂತಿದ್ರಿ ಎತ್ತಾನೆ.
ಹಾ. ಹ್ಮ್ ಹ್ಮ್
ಆ ಎತ್ತು ನಾನು ಕೊಡ್ತೀನಿ, ಎತ್ತು ಓಡಿ ಇದು ಎತ್ತು ಓಡಿಲ್ಲ, ಇದು ಒಂದು ಇದ್ರೆ ಚಲೋ ಅಲ್ಲ ಅಂತ ಹೇಳಿ ಆಯ್ತಲ್ಲಪ್ಪ ತಗೋ ಎತ್ತು ಚಲೋ ಅಲ್ಲ ಅಂತೇಳಿ ಎತ್ತಾನು ಕೊಟ್ರಿ. ಮತ್ತು ಒಂದು ನಾಲ್ಕೈದು ಮೈದಾನ ಓಡ್ಸುತ್ತ ಅವ್ರ ಮನ್ಯಾಗ ಇಟ್ಕೊಂಡ್ರಿ. ಹಾಂ ಇಟ್ಕೊಂಡ ಅದೇನು ಮಿಸ್ನಾಕ ಹತ್ತು ರೂಪಾಯಿ ಕೊಟ್ಟಿರಿ ನಮ್ಗೆ.
ಹ್ಮ್ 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 ಹಾ.
ನಾ ನಂಬರ್ ಏನಾರ ಆಯ್ತಂದ್ರೆ ತಗೋ ಅವನೇ ನನಗೆ ಇಟ್ಟು ಎಲ್ರಿ ಬಂದಾಗ ಮೈದಾನಕ್ಕರ ಹೋಗ್ತಿಲ್ಲ ಅವ್ನು ತಿಳಿದಾಗ.
ಹೌದು.
ಹಿಂಗೆ ಅಂದ್ರೆ ಹೋಗಿರ್ತೀನಿ, ಅವ್ನು ಬಂದಾಗ ಬಹುಮಾನ ಕೊಟ್ಟು ಕಳ್ಸವ್ರೆ.
ಹಾ.
ಇಲ್ಲಿಗೆ ಬಂದಾಗ ತಾನ ಕೊಡೋ, ಇಲ್ಲಿಗೆ ಯಾರು ಕರೆ ಕೊಡೋ ಕೊಟ್ಟು ಕಳ್ಸವ. ಅವ್ನು ಇಟ್ಟ ಕೊಟ್ಟು ಎಟ್ಟಕ್ಕೆ ನಾನು ಕೇಳ್ತಿಲ್ಲ, ಅವ್ನು ಇಟ್ಟೆ ಇದು ನೀ ಮೀಸಿದ್ ನಾನು ಕೇಳ್ತಿಲ್ಲ. ಮತ್ತು ಬಹುಮಾನಕ್ಕೆ ಹತ್ತು ರೂಪಾಯಿ ಯಾವಾಗ ಇಟ್ಕೊಂಡಿಲ್ಲ ನಾವು ಸಂಗುಣ ಅವನ ಕಡೆ ಎತ್ತು ಓಡಾಗಾದ್ರು ಎಲ್ಲ ರೊಕ್ಕ ಕೊಟ್ಟಾನ್ರಿ.
ಹ್ಮ್ ಹ್ಮ್
ಇಟ್ಟು ಆಯ್ತು ತಮ್ಮ, ಇಟ್ಟು ಖರ್ಚು ಮಾಡೀನಿ, ಇಟ್ಟು ಉಳ್ದೈತಿ, ಇದನ್ನ ಇಟ್ಟು ತಗೋ ನಿನ್ನ ಪಾಲಿಗೆ ತಗೋ, ಏನು ಮಾಡ ಯಾವ ಮಾಡ್ಬೇಡ ಅವ್ರಿ. ಅವಂದು ಬಂದಿದ್ ಬಿಡ್ರಿ, ಅವ್ನ ರೊಟ್ಟಿ ತಿಂದ್ರೆ ಎತ್ತ ಓಡಿಸ್ಬೇಕು, ನಂಬರ್ ಮ್ಯಾಲ ಬರ್ಬೇಕಾರೆ ಕಾರಣ ಸಂಗುಣ.
ಸಂಗುವನ ಈಗ ಕೆಳ ಈ ರಂಭಾಪುರ ಹರಣೆ ಆದ್ರು ಅವ್ರು ಹೇಳ್ದ ಅವ್ರದ್ದು ಇಂಟರ್ವ್ಯೂ ತೊಗೊಂದೇವಲ್ರಿ, ಅವರು ಹೇಳ್ಯಾರ ಸಂಗುವಣ್ಣಂದೇ ಭಾಳ ಹೇಳ್ಯಾರ.
ಹಾ ಹಾ
ಗಾಡಿ ವಾಹನ ಅದಾನ ಸಂಗುವಣ್ಣ ಚಲೋ ಭಾಳ ಅದಾನ್ರಿ. ಅವನ್ ಕೈಯಾಗ ನಿಂತ್ರ ನಮ್ಮ ಎತ್ಗಳು ಮುಂದ್ ಬಂದಾವು, ಚಲೋ ಚಲೋ ಎತ್ತ ಮೂವಿ ಮಾಡ್ತಾನ.
ಬಂದ ಬರ್ರಿ ಮಾಡಿ ಮಾ ಎತ್ಕೊ ಮಾಡ್ತಾರೆ ಬಿಡ್ರಿ, ಎತ್ಕೊಳಕ ಮಾಡ್ತಾರೆ, ಎತ್ಕೊ ಅದಾರಿ.
ಹ್ಮ್ ಮುಂದ್ರಿ ಈಗ ಇದು ಇಟ್ರ ಮ್ಯಾಗೆ ಹರಣೆ ಎತ್ತಿಂದ ಬಗೆಹರ್ಸೋರೇನ್ ಮತ್ ಮುಂದೆ ಎತ್ತ ತೊಂದ್ ಹಂಗೆ ಮುಂದ್ ಶರ್ತಿ ಮಾಡ್ಕೊತ ಹೋಗೋರು.
ಇವ್ರು ಎಳಿತ ನಡ್ಸ್ತಾರ, ನಡೀತ ನೋಡ್ಸುದ್ರಲ್ಲ.
ಈ ಮಕ್ಕಳ ಅದಾರ್ರಿ, ಇವ ಹುಡುಗ ಅದಾನ, ಈ ಹುಡುಗಗ ಇದೇ ಶರ್ತಿ ಮಾಡತ್ ಹೇಳ್ತೀರ ಏನ್ ಸಾಲಿ ಕಲಿಸ್ತೀರ?
ಹ್ಮ್ ಈ ಹುಡು ಈಗ ನಾವ್ ಹಚ್ಚಿರಿ, ನಮ್ಮ ಅಪ್ಪ ನಮ್ಮ ಸಾಲಿ ಕಲಿ ಅಂದ್ರ ಮೊದಲು ನಾವ ಕಲ್ತಿಲ್ಲ.
ಹಾ.
ಈಗ ನಾವು ಸಾಲಿ ಕಲಿತಾವ್ ರೇಸ್ ಮಾಡ್ತಾನ, ಮುಂದಿನ ಯಾಕೆ ಹೇಳಿ ಬಯಸಿ ಮುಂದಿನ ಯಾರ್ಗಿ ಕಂಡಿಲ್ರಿ.
ಹಾ. ಹೌದ್.
<laughs> ನಿಮ್ಗೆ ಹೇಳ್ಬೇಕಂದ್ರ ಮುಂದಿನ ಯಾರಿಗಿ ಕಂಡಿಲ್ಲ, ಅವ್ರವ್ರ ಹಣೆ ಬಾರ ಯಾರಿಗೆ ಗೊತ್ತು ಕಂಡಿಲ್ಲ ನೋಡ್ರಿ. ಅವ್ರವ್ರ ಏನ್ ರೇಸ್ ಮಾಡ್ತಾರೋ ಏನ್ ಅಲ್ಲಿಗೆ ಮಣ್ಣು ಮಾಡ್ತಾರೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಕರೆ ನಾ ಇವ್ರ ತನಕರ ಎತ್ತ ಶೆಟ್ಟಿ ಮಾಲಿಕ್ ಬಿಡೋಲ್ಲ ಕರೆ.
ಎತ್ತಾರ
ಕರೆ ಒಂದ್ ಎತ್ತರ ಒಟ್ಟ ಬಸವಣ್ಣ ನಾ ಸಾಯ್ತಾನ ಇರುದ ನಮ್ಮ ಮನ್ಯಾಗ.
ಹಾ. ಹಿಂಗ
ನಾ ಮನ್ಯಾಗ ಅದ ಒಟ್ಟ ಎಲ್ಲಾ ಶೆಟ್ಟಿನ ಬಿಡೋಲ್ಲ ಕರೆ ನಾ.
ಹಾ.
ಕರೆ ಒಂದ್ ಹೆಸರಿಗರ ಒಂದ್ ಎಂತಾದೇ ಇರ್ಲಿ, ಅದ ಒಂದ್ ಒಂದ್ ಕರಾನೇ ಇರ್ಲಿ, ಒಂದ್ ದೊಡ್ಡ ಎತ್ತನೇ ಇರ್ಲಿ, ಒಟ್ ನಾವ್ ನನ್ನ ಸಾವಿತನ ಒಂದ್ ಎತ್ತ ಇರುದು ನಮ್ ಕಡೆ.
ಹಾ.
ಅದ ಅನ್ಕರ ಬಿಟ್ಟಪ್ಪ ಅಲ್ರಿ.
ಹಾ.
ಹಾ
ಈ ಸದ ಹತ್ತ್ ಸಾವಿರ ಹದಿನೈದು ಸಾವಿರದಾಗ ನಂಬರ್ ಮಾಡ್ತಿರ್ತೇವೆ ಎತ್ಗಳು.
ಹಾ
ಈಗ ಶಾಸು ಅನ್ನಾಗ ಮುಯಿ ಕೊಡ್ತಾನೆ ಏನ್ ಕೇಳಿದ್ರೆ ಕೊಡ್ತೀರಿ ಏನ್ ಇಲ್ಲ?
ಅಣ್ಣ ನೋಡ್ರಿ, ಶರ್ತಿ ಒಳಗ್ ಬಂದ್ರ ಶರ್ತಿನ ಬಾಳ ಕೆಟ್ಟ ಐತ್ರಿ.
ಹಾ.
ದೋಸ್ತಿ ದೋಸ್ತಿ ಯಾವಾರ ಯಾವಾರಿ.
ವ್ಯವಹಾರ. ಹ್ಮ್
ಹಾ ನಾವ್ ಯಾರು ಯಾಕೆ ಇರ್ಲಕ್ಕ ಇನ್ನು ಮಧ್ಯದಲ್ಲ ಎತ್ ಚಲೋ ಇದ್ರೆ ಹೊಡ್ಬೋದು, ಅದೇನ್ ಸಂಬಂಧ ಇಲ್ಲ. ಎತ್ ರಾಶಿ ಇತ್ತು ತಮ್ಮ ನಿನ್ ಎತ್ತ ಇಟ್ಟು ಏಜ್ ಓಡಲ್ಲ, ಇದು ಮೈದಾನ ಬೇಡ, ಈ ಎತ್ತ ಹುಡ್ನ ನಾ ಹೇಳ್ತೇವೆ ಕರೆ.
ಹ್ಮ್ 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 ಹಾ.
ಮತ್ತ ಎತ್ತಗಳು ಲಾಸ್ ಓಡು ಎತ್ತಗಳು ಸುತ್ತ ಅಂದ್ ಹೋಡ್ ದೊಡ್ಡ ಎತ್ತು ನೀರು ಓಡಂದ್ರ ಓಡಂಗಿಲ್ಲ, ನಾವೇ ಓಡಲ್ಲ, ಮತ್ತೊಬ್ರು ಹೆಂಗ್ ಹೊಡ್ತಾರಿ?
ಹೌದ್ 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 ಕರೆ ಕರೆ
ನಾವು ಮತ್ತ್ ನಮ್ಮ ಎತ್ತೊಳಗೆ ಏಜ್ ಇದ್ರ ಅಟ್ಟ ಕೇಳ್ತೇವ್ರಿ ಯಾರಿಗೆ ಅವ್ರು.
ಹ್ಮ್
ಮತ್ತ್ ಈಗ ನಮಗೂ ಈಗ ರಂಭಾಪುರ ಹನ್ನೆರಡು ಒಂದ್ ಎರಡ್ ಮೂರ್ ಪಾರ್ಟಿ ಕೊಡ್ತ್ರಿ.
ಹಾ.
ಮತ್ತ ಐವತ್ ಸಾವಿರಕ್ಕೊಮ್ಮೆ ಇದು ಬಿಜಾಪುರ ಟಿಲ್ಲುಗಳು ಅದಾರಲ್ಲ, ರತ್ನಾಪುರ ರತ್ನಾಪುರದಾಗ ಐತಿ ನೋಡ್ರಿ ಎತ್ರಿ ಸೋನಿಯಾ ಸೋನಿಯಾ ಆ ಎತ್ತಿಗೆ ಎತ್ತಿಗೆ ಆಗಿ ಕೊಡ್ತ್ರಿ.
ಟಿಲ್ಲು ಹೌದು ಹೌದ್ ಹೌದ್ ಸೋನ್ಯಾ ಎಕ್ಸಾಂಬಾಕ್ ಅದು ಐದ್ ಲಾಕ್ದಾಗ ಏಕ್ ಆಯ್ತ್ರಿ.
ಆ ಐದ್ ಲಾಕ್ದಾಗ ಏಕಾಯ್ತ್ರಿ. ನಾ ದೋಣ ಅದು ಹೋರಿಗಾಡ್ರಿ.
ಹೌದ್
ಆ ಎತ್ತೈತ್ರಲ್ಲ ಎಡ್ಕಿನ ಎತ್ತ, ಆ ಎತ್ತಿಗೆ ಇದಕ್ಕೆ ಒಮ್ಮೆ ಹುಡಿದಿರಿ ಐವತ್ ಸಾವಿರ ಕಟ್ನ್ಯಾಕ ಅಲ್ಲಿ ಏಕಾಯ್ತ್ರಿ.
ಹೌದ್. ಹೌದ್. ಹಾ.
ಆ ಎತ್ತಿಗೆ ಇದಕ್ಕೆ ಸೆಟ್ಟಿಂಗ್ ಐತ್ರಿ.
ಆಯ್ತು.
ರಂಭಾಪುರ ಎತ್ತಿಗೆ ಇದಕ್ಕೆ ಹೆಂಗ ಸೆಟ್ಟಿಂಗ್ ಐತ್ರಿ, ಅದಕ್ಕೂ ಅದಕ್ಕೂ ಸೆಟ್ಟಿಂಗ್ ಐತ್ರಿ.
ಹೈಯೆಸ್ಟ್ ಹರಣೆ ಎದ್ರ ಮಗಲ್ ಹೊಡ್ಯದ್ರಿ?
ಯಾ ಎತ್ತಿನ ಜೋಡ ಪೈರಿಯಾಗಿ ಜಾಸ್ತಿ ಹೊಡೋದು?
ನಮ್ಮದ ಈ ಮೈದಾನ ಒಂದ್ ಮೈ ಒಂದಲ್ಲ ಒಂದ್ ಎರಡು ಮೈದಾನ ಎತ್ಕೊ ಬರ್ತಾವ.
ದೊಡ್ಡದೇ ಬಿಡುದು.
ಮತ್ತೆ ಒಂದ್ ಮೈದಾನ ಎರಡು ಮೈದಾನ ಎತ್ ಸೀದಾ ಆಗ್ಯಾವ್ರ ಕ್ಯಾಶ್ ಸಿಕ್ಕ.
ಹ್ಮ್.
ಸುಮ್ಮನೆ ಏನಾರ ಹೇಳುದಲ್ಲ, ಅವ್ರ ಎತ್ ಕಮ್ಮಿ ಓಡೋಣ ಅವ್ರಣ ನೀನ್ ಎತ್ ಜೋರ್ ಓಡತ್ತೀವಿ ಏನು ಹೊಡ್ಕೊಂಡ್ ಬ್ಯಾರೆ ಮಾಡ್ಕೊಂಡವ್ರ ನಮ್ಮ ಪೈರಿ.
ಹಾ.
ಮತ್ತೆ ನಾವ್ ಒಂದ್ ಮೈದಾನ ಎರಡು ಮೈದಾನ ಮತ್ತೆ ಎತ್ತನ ಓಡ್ಲಿಕ್ಕೆ ಯಾರು ಮಾಡಕ್ ಬರುತ್ತೆ ರೀ? ಈಗ ಎತ್ತ ಒಂದ್ ಪಾಯಿಂಟ್ ಕಮ್ಮಿ ಓಡ್ಲಿ ಹಂಗ ಜೇಂಟಾಗ ಗಾಡಿ ಓಡ್ಬೇಕು, ಗಾಡಿ ಓಡ್ಸಾಕ ಅನುಕೂಲ ಇರ್ತದೆ.
ಹೌದು ಹೌದು.
ಈಗ ರಂಭಾಪುರ ನಮ್ಮದು ಒಂದು ಅವ್ರ ಊರಿಗೆ ಹೊಡಿದ್ವಿ ಫಸ್ಟಿಗೆ, ಒಂದು ರಂಭಾಪುರಕ್ಕೆ ಹೊಡಿದ್ವಿ, ಏಕಾಯ್ತು ರೀ.
ಹಾ.
ಆಮೇಲೆ ಒಮ್ಮೆ ಕ್ಯಾನ್ಸಲ್ ಆಯ್ತು.
ಹಾ.
ಮತ್ತು ಒಮ್ಮೆ ಇದು ಕುಡಿದ್ರಿ ಇಲ್ಲಿ ನಮ್ಮ ಮೇಲೆ ಹುಡಿದ್ರಿ, ಪಂಚಂಡಿ ಹುಡಿದ್ರಿ, ಅಲ್ಲಿ ಏಕಾಗಿತ್ತು.
ಪಂಚನ್
ಮಾನ್ಯ ಇಲ್ಲಿ ಸಿಂಧುಕೋಡ್ ಬೆಟ್ಟಕ್ಕೆ ಹುಡಿದ್ರಿ, ಅಲ್ಲಿ ಏಕಾಗಿತ್ತು ರೀ.
ಹೈಯೆಸ್ಟ್ ಹದಿನೇಳು ಲಾಕ್ದಾಗ ತೀನ್ ಆಗ್ಯದ ಹರ್ನೆ.
ಹಾಂ, ಅದ ಆದಷ್ಟು ಮೈದಾನ ಅದ ರೀ, ದೊಡ್ಡ ಮೈದಾನ.
ಎಷ್ಟೈತ್ರಿ ಬಕ್ಷೀಸ್ ಮೂರ್ ನಂಬರ್ಕ?
ಐದು ಲಕ್ಷ ಇತ್ತು ರೀ.
ಐದ್ ಲಕ್ಷ ರೂಪಾಯಿ.
ಬಹುಮಾನದ ಒಂದ್ ಮೊದಲಿನ ಒಂದೇ ಚಲೋ ರೀ, ಇನ್ನೆಲ್ಲ ಬಹುಮಾನ ಕಮ್ಮಿ ಬಂದ ಭಾಳ ಕಡ್ದಾರ, ಸುಮ್ಮ ಹೆಸ್ರಿಗೆ ಒಂದ ದೊಡ್ಡ.
ಹ್ಮ್. ಕಡ್ಕೋತ ಬಂದಾರ. ಪ್ರವೇಶ ಫೀ ಎಟ್ಟೈತ್ರಿ ಅಲ್ಲಿ?
ಅಲ್ಲಿ ಐವತ್ತು ಸಾವಿರ ಇತ್ರಲ್ಲ.
ಐವತ್ತು ಸಾವಿರ, ಐವತ್ ಇಪ್ಪತ್ತೈದು ಸಾವಿರ, ಇಪ್ಪತ್ತೈದು ಸಾವಿರ.
ಹಾಂ ಹಾಂ ಇಪ್ಪತ್ತೈದು ತುಂಬ ಬೇಕ್ರಿ ಮತ್ತೆ.
ಹಾ, ಬಂಡ್
ಹಾಂ
ಇಷ್ಟೊತ್ತನ ನಮ್ಗೆಲ್ಲಾ ಮಾಹಿತಿ ಕೊಟ್ಟಂತ ಶಾಸವನ್ನ ಅತ್ತಾಲಟ್ಟಿ ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಅವ್ರೀಗ ಅವ್ರ ಫೋಟೋ ಅದಾವ, ಹರನೇ ಹತ್ತಿನ ಎಲ್ಲೆಲ್ಲಿ ನಂಬರ್ ಮಾಡ್ಯದಾವೆಲ್ಲ ಫೋಟೋ ಅದಾವ, ಫೋಟೋ ತೋರಿಸುವಂತ ಪ್ರಯತ್ನ ತೋರಿಸ್ತೇವತಿ ಸದ್ದ. ಹರನೇ ಹತ್ತ ಸೈಕಲ್ ಮೋಟ್ರ್ ಇದೇನ್ ಮಗಲ್ ನಿಂತದಲ್ಲ ಸೈಕಲ್ ಮೋಟ್ರ್, ಜೈನಾಪುರ್ ಪ್ರಥಮ ಸ್ಥಾನ, ಸಲಗರ್ ನಕ್ರ್ಯಾ ಮತ್ತು ಅತ್ತಲಟ್ಟಿ ಹರಣ್ಯ, ಇದೇ ಸೈಕಲ್ ಮೋಟ್ರ್ ನೋಡ್ರಿ, ಅದು ಪ್ರಥಮ ಸ್ಥಾನ ಹೊಡೆದ. ಅಲ್ಲಿ ಗಾಡಿ ವಾಹನ ಶಿವಾನಂದ ಅತ್ತಲಟ್ಟಿ ಮತ್ತ ಉತ್ತಮ್ ಹಕ್ಕಿ ಇದ್ರು. ಈಗ ಅವ್ರ ಫೋಟೋ ತೋರಿಸ್ತೇವಂತ ಬರೀ. ಅವು ಕಂಡಾಪಟ್ಟಿ ಫೋಟೋ ಅದಾವ, ಅವ್ರ ಮನ್ಯಾಗ ನೋಡಿ ಬಂದೇವ್ ನಾವು ಅಗಳೇ, ಭಾಳ ಫೋಟೋ ಅದಾವು, ಅವ್ರ ಹಾಕ್ಲಾಕ್ ಜಾಗ ಇಲ್ಲ, ಆ ನಮ್ನಿ ಫೋಟೋ ಅದಾವ. ಇಲ್ಲೊಂದಿಷ್ಟು ಫೋಟೋ ಅದಾವ, ಅವಿಸ್ ತೋರ್ಸೋಣಂತ ಬರ್ರಿ ವಿಡಿಯೋ. ಇದು ಬೆಂಚನ ಮಾಡಿ ನೋಡ್ರಿ, ಪ್ರಥಮ ಸ್ಥಾನ ಆಗ್ಯದ. ಇದು ಹರನೇ ಹತ್ತಿನ ಮಗಲಿದ್ದೆ ಆಯ್ತು, ಯಾವ ಊರ್ದನ?
ಅಮ್ಮನ ಸಾಹೇಬನ
ಅಮ್ಮನಿಗೆ ಸಾಹೇಬ. ಏನ ಹತ್ತಿನ ಹೆಸರು ಅದು? ಬೈಜ ಏನ್ ಹೌಶ ಅದಲ್ಲ?
ಅಷ್ಟು ಗೊತ್ತಿಲ್ಲಪ್ಪ ಅದು.
ಇದು ಗಾಡಿ ವಾಹನ ಯಾರಿದ್ರನ ಅಲ್ಲಿ?
ಮಂಡಾಕಿದಾರನ ಮಾಳು ರತ್ನಾಪುರ.
ಬಂಡಾ ಕಿಲ್ಲಾರಿ, ಮಾಳು ರತ್ನಾಪುರ್. ಯಕ್ಸಂಬಾ, ಯಕ್ಸಂಬಾ ಮೈದಾನದಾಗ ನೋಡ್ರಿ ಇದು ಯಕ್ಸಂಬಾ ಹದಿನೇಳು ಮೈದಾನದಾಗ ತೀನಾಗಿದ್ದು. ಇದು ಬಾಳು ಹಜಾರೆ ಬಲ್ಲಿ ಇತ್ತಲ್ಲ ಚಬ್ಯಾ ಮತ್ತೆ ತಲಟ್ಟಿ ಹರಣೆ. ಇದು ಗಾಡಿ ವಾಹನ ಯಾರಿದ್ರ? ಬಂಡಾ ಕಿಲಾರಿ ಅಣ್ಣ, ಬಂಡಾ ಕಿಲಾರಿ ಮತ್ತು ಸಂಗೋಣ್ಣ ಮಮದಾಪುರ ಅವ್ರು ಇದ್ರು ನೋಡ್ರಿ.
ಹಾಂ
ಅಲ್ಲಿ ತೃತೀಯ ಸ್ಥಾನ ಆಗ್ಯದ. ಅದರ ಇದು ಯಕ್ಸಂಬಾದೆ.
ಲಕ್ಷ್ಮಣ ಇದು
ಇದು ಇದು ಇಬ್ರು ಮಾಡ್ಯಾರ ಫೋಟೋ. ಇದು ನಮ್ಮ ಕರ್ನಾಟಕದ ಫೋಟೋಗ್ರಾಫರ್ ಅಶೋಕ್ ಅಣ್ಣ ಅವ್ರು ಮಾಡ್ಯಾರ. ಇದನ್ನ ಮಹಾರಾಷ್ಟ್ರದಾಗ ಅಕ್ಷಯ್ ಫೋಟೋಗ್ರಫಿ ಅವ್ರು ಮಾಡ್ಯಾರ.
ಅಕ್ಷಯ್ ಹಳ್ಳೂರ್ನ ಮೂರ್ ನಂಬರ್ ಮೂರ್ ಕಣ
ಹಳ್ಳೂರ್ ಮೈದಾನ, ಹಳ್ಳೂರ್ ಮೈದಾನದಾಗ ತೃತೀಯ ಸ್ಥಾನ ಆಗಿದೆ. ಮಗಲ್ಕಿನೈತೆ ಯಾರ್ದನ ಅದು?
ಕರ್ಗಣಿ ಚಬ್ಯಾ.
ಕರಗಣಿ ಚಬ್ಯಾ. ಹಾ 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 ಈ ತೊಂದಿದ್ರ ಇದೇ ಐತಲ್ಲ ಈಗ ಅದನ್ನ ಕರಗಣಿ ಚಬ್ಯಾ ಇವರೇ ತೊಂದಿದ್ರ ನಾಲ್ಕೂವರೆ ಲಾಖಕ್ಕೆ ಎತ್ತ ತಗೊಂಡು ಒಂದ್ ಎರಡ್ ಪಟ್ಟಿ ಮೈದಾನ ಮಾಡಿ ಕೊಟ್ಟಾರ ಅದನ್ನ ಸಂಗೋಣ್ಣ ಮಮದಾಪುರ ಅವ್ರ ಬಲ್ಲಿ ಅದ.
ಹಾ
ಅಲ್ಲಿ ಗಾಡಿ ವಾಹನ ಯಾರನ್ನ ಶಿವಾನಂದ ಅತ್ತಾಲಟ್ಟಿ ಅವರಿದ್ರು.
ಶಿವಾನಂದ್.
ಇದು ಮೈದಾನ ಕೈತ್ನಾಳ್.
ಕಟ್ನ್ಯಾ
ಕೈತ್ನಾಳ್ ಅಂದ್ರ ಇದು ರತ್ನಾಪುರ ಸೋನ್ಯಾ ಮತ್ತ ಅತ್ತಾಲಟ್ಟಿ ಹರ್ನ್ಯಾ. ಇದಕ್ಕೆ ಗಾಡಿ ವಾಹನ ಯಾರಿದ್ರಂದ್ರ ಸಂಗೋಣ ಮತ್ತ ಮುಂದೆ ಯಾರದಾರ
ಸಂಗೋನ ಶಂಕರ್ ಯಾವ್ದು ಇದು ಎಲ್ ಏನು ಎಲ್
ಶಂಕರಣ್ಣ. ಅಲ್ಲಿ ಪ್ರಥಮ ಸ್ಥಾನ ಆಗ್ಯದ ನೋಡ್ರಿ ಕೈತ್ನಾಳಕ ಸೋನ್ಯಾನ್ ಜೋಡ ಸ್ವತಃ.
ಸ್ವತಃ ಜೋನ ಚಿಂಚಿಲಿ ದೋನ ಐತಿ.
ಹಾ, ಯಾವ್ದನ ಮಗ್ಗಲ್ಕಿನತ್ತ ನಾಗ್ಯಾ ಹರ್ನ್ಯಾ
ನಾಗ್ಯಾ ಹರ್ನ್ಯಾನ. ಹಾ, ಅಣ್ಣ ತಮ್ಮ ಎತ್ಕೊಳ್ಳೋಣ ಇವು.
ಎರಡು ಅಣ್ಣ ತಮ್ಮನ.
ಹಾ.
ಹರ್ನ್ಯಾ ದೊಡ್ಡದನ್ನ ನಾಗ್ಯಾ ದೊಡ್ಡದು, ಇದು ಹರ್ನ್ಯಾ ಸ್ಥಾನದ.
ಇಲ್ಲ, ನಾಗ್ಯಾ ದೊಡ್ಡದ. ಹರ್ನ್ಯಾ
ಎರಡು ಅಣ್ಣ ತಮ್ಮ ಅಂತ ನೋಡ್ರಿ, ಒಂದೇ ಆಕಳು ಸ್ವತ ಶಾಸ್ವಣ್ಣ ಸ್ವತಃ ಜೋಡ್ನ.
ಸ್ವತಃ ಜೋನ ಅವು. ಎಲ್ಲ ಆ- ಅಕ್ಕ ತಂಗಿ ಆಕಳು.
ಹ್ಮ್ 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 ಗಾಡಿ ಅಲ್ಲಿ ಯಾರ್ಯಾರು ಹೊಡೆದ್ರಣ?
ಸಂಗೋನ ನಾವು ಹೊಡ್ದ.
ನಾಗೋ. ಹ್ಮ್ ಹೆಂಗ್ ಹೊಡಿತಾನ ನಾಗಪ್ಪ ಗಾಡಿ ಹಿಂದ?
ಏ, ಚಲೋ ಹೊಡಿತಾನು.
ಹಾ.
ಹ್ಮ್.
ಅಲ್ಲಿ ದ್ವಿತೀಯ ಸ್ಥಾನ ಸ್ವತಃ ಶಾಸ್ವಣ್ಣ ತೊಗೊಂಡಿದ್ ಸ್ವತಃ ಜೋಡ್ನ. ಇದು ರಂಭಾಪುರ ಹರಣ್ಯ ಪಂಚನಟ್ಟಿಗೆ ನೋಡ್ರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ. ಇಲ್ಲಿ ಗಾಡಿ ಅರ್ಧ ಕಿಲೋಮೀಟರ್ ಮ್ಯಾಗ ಸುಟ್ಟಿ ಮಾಡಿ ಬಂದಿತ್ತು ನೋಡ್ರಿ ಇದ್ರಾಗ. ರಂಭಾಪುರ ಹರ್ನ್ಯಾ ಮತ್ತ ತಲಟ್ಟಿ ಹರ್ನ್ಯಾ ಗಾಡಿ ಒಂದ್ ಸಂಗೋನ ಮಂದಾಪುರ ಅವ್ರು ಇದ್ರು. ಈ ಊರ್ ಯಾವ್ದನ ಎಕ್ಸಂಬದಾಗ ದ್ವಿತೀಯ ಸ್ಥಾನ ಆಗಿದೆ ಐದ್ ಲಾಖದಾಗ.
ದೋನ ಇದೆ.
ಹಾ.
ನಮ್ದೇನ ಬೈಜ.
ಬೈಜಾ ಕೊಟ್ಟವ್ರಿ ಐದ್ ಲಕ್ಷ ಐವತ್ ಸಾವಿರ ಕೊಟ್ಟ ಹೋರಿ ಇದೆ ನೋಡ್ರಿ ಬೈಜಾ. ಇದು ರಂಭಾಪುರ ಹರ್ನ್ಯಾ ಜೋಡ ಇತ್ತು. ಇದು ಗಾಡಿ ಒಂದ್ ಸಂಗೋಣ ಮಮದಾಪುರ ನಾಗು ಪೂಜಾರಿ ಇದಾರ. ಐದ್ ಲಾಖದಾಗ ದ್ವಿತೀಯ ಸ್ಥಾನ ಏಕ ಸೋನ್ಯಾ ಮತ್ತ ಯರಗಟ್ಟಿ ದೇಸಾಯಿ ಅವ್ರದ್ದಾಯ್ತು. ಇದು ದ್ವಿತೀಯ ಸ್ಥಾನ ಆಗಿದೆ.
ಸೈಕಲ್ ಮೋಟ್ರ್.
ಸೈಕಲ್ ಮೋಟ್ರ ಇಲ್ಲಿ ಬಿಜಾಪುರ ಅಂತ ಜೈನಾಪುರದ ಅಲ್ಲಿ ಸೈಕಲ್ ಮೋಟರ್ ಮೈದಾನ ಇತ್ತು. ಸ್ಪ್ಲೆಂಡರ್ ಮೂರ್ ಸೈಕಲ್ ಮೋಟರ್ ಇಟ್ಟಿದ್ರು. ಒಂದನೇದು ಸ್ಪ್ಲೆಂಡರ್ ಬೇಕ, ಎರಡನೇದು ಎಚ್ ಎಫ್ ಡಿಲಕ್ಸ್, ಮೂರನೇದು ಎಕ್ಸೆಲ್. ಅಲ್ಲಿ ಪ್ರಥಮ ಸ್ಥಾನ ಆಗ್ಯದ ನೋಡ್ರಿ ಹರ್ನ್ಯಾ ಮತ್ತ ಸಲ್ಗರ್ ಕಾಳ ನಕ್ರೆ. ಇದು ಗಾಡಿ ವಾಹನ ಶಿವಾನಂದ ಅತ್ತಾಲಟ್ಟಿ ಅವ್ರಿದ್ರು, ಹಿಂದ ಉತ್ತಮ ಹಕ್ಕಿ. ಆ ಸೈಕಲ್ ಮೋಟ್ರ್ ಇಲ್ಲಿ ಅದ ತೋರಿಸ್ತೇವತ್ ನಿಮಗ. ಇದು ಲೋಕಾಪುರ ಮೈದಾನ. ಲೋಕಾಪುರದ ಅತ್ತಲಟ್ಟಿ ಹನುಮಂತನಾರ್ ಬೈಜಾ ಮತ್ತ ಇದು ಕರ್ಗಣಿ ಈ ಶಾಸ್ವನ್ನಾರ್ ತೊಗೊಂಡಿದ್ದು. ಹಾ.
ಚೆಬೆ ಚೆಬೆ ಅತಲ್ ಚೆಬೆ ಅನ್ನೋದು.
ಇದು ಚೆಬೆ ಅನ್ನ.
ಹ್ಮ್.
ಇದು ಚೆಬ್ಯಾ, ಅದು ಬೈಜಾ ಇಲ್ಲ.
ಹಾ.
ಚೆಬ್ಯಾ ಬೈಜಾ ನೋಡ್ರಿ. ಗಾಡಿ ವಾಹನ ಶಿವಾನಂದ ಅತ್ತಾಲಟ್ಟಿ ಇದ್ರು. ಅಲ್ಲಿ ಲೋಕಾಪುರ್ಕ ಮೂರ್ ನಂಬರ್ ಆಗಿದೆ.
ಮಾಳು ಮಾಳು.
ಎಚ್ ಎಫ್ ಡಿಲಕ್ಸ್ ಬೈಕ್ ಕೊಡದಾವ ಅಲ್ಲಿ.
ಮಾಳು ತನ ಹಿಂದ ಗಾಡಿ ಒಂದ್.
ಹಾ ಹಾ ಮಾಳು ರತ್ನಾಪುರ.
ಪಂಚನಾಟಿ ದೋನ ಐತಿ.
ಪಂಚನಟ್ಟಿ ದ್ವಿತೀಯ ಸ್ಥಾನ ಆಗ್ಯದ ನೋಡ್ರಿ ಇದು.
ಹೋರ ಐದೂವರೆ ಲಕ್ಷ ಮಾಡಿ ಹೋರಿ ನೀವು.
ಬೈಜಾ ಇದೇನ್ ಕೊಟ್ಟಾರಲ್ಲ, ಯಾವ ಊರಿಗೆ ಕೊಟ್ರಿ ಅದು? ಅಮ್ಮನಿಗೆ ಸಾಹೇಬ್ರಿಗೆಲ್ಲ.
ಹಾ ರೀ.
ಅಮ್ಮನಿಗೆ ಸಾಹೇಬ್ರಿಗೆ ಕೊಟ್ಟಿದ್ದು ಹೋರ್ ಇದೆ ನೋಡ್ರಿ ಬೈಜಾ ಅಂತ ಹೇಳಿ ಐದೂವರೆ ಲಕ್ಷ ಕೊಟ್ಟಾರ. ಇದು ಪಂಚನಟ್ಟ್ಯಾಗ ದ್ವಿತೀಯ ಸ್ಥಾನ ಆಗ್ಯದ. ಇದ್ರ ಮಗಲ್ಕ್ ಯಾವ್ದಿತ್ತಾನ ಪೈರಿ?
ಇದು ಇದ್ರ ನಿಮ್ ರೆಜ್.
ಮಿರಾಜ್ದ. ಹಾ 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 ಮಿರಾಜ್ದ ನೋಡ್ರಿ. ಇಲ್ಲಿ ಇದು ಐನಾಪುರ ಪ್ರಥಮ ಸ್ಥಾನ ಆಗ್ಯದ ನೋಡ್ರಿ ಇದು.
ಐನಾಪುರ ಗೇಟ್.
ಅಮ್ಮನಿಗೆ ಸಾಹೇಬಂದು ಎತ್ತ ಮತ್ತ ಶಾಸವನ ತಲಟ್ಟಿ ಅವ್ರ ಹರಿಣೆ. ಮಚ್ಚೋನ ರತ್ನಾಪುರ ಅವ್ರ ಹಿಂದದಾರ. ಮುಂದೆ ಬಂಡಾಕಿಲ್ಲಾರ ಗಾಡಿ ವಾಹನ ಇದ್ರತ್ತ.
ಬಂಡಾಕಿಲ್ಲ ಗಾಡಿ
ಮಚ್ಚೋನ ರತ್ನಾಪುರ ಅವ್ರ ಹಿಂದಿದ್ರ.
ಎಲ್ಲಾ ದೊಡ್ಡ ದೊಡ್ಡ ಮೈದಾನ ಅದಾವ್ರಿ ಇವು. ಇನ್ನ ಸಣ್ಣ ಮೈದಾನ ಎಲ್ಲ ಅವ್ರ ಮನ್ಯಾಗ ಅದಾವತ್ತ.
ಸಿಂಧಿ ಕೊಡ್ಬೇಟ್ರಿ, ಸಿಂಧಿ ಕೊಡ್ಬೇಟ್ ನೋಡ್ರಿ.
ಸಿಂಧಿ ಕುಡುಬೆಟ್ಟ ಪ್ರಥಮ ಸ್ಥಾನ ಆಗ್ಯದ್ರಿ.
ಪ್ರಥಮ ಸ್ಥಾನ
ರಂಭಾಪುರ ಹರ್ನ್ಯಾ ಮತ್ತು ಅತ್ತಾಲಟ್ಟಿ ಹರ್ನ್ಯಾ ಗಾಡಿ ಒಂದ್ ಸಂಗೋನ.
ಮೈನಾಪುರ.
ಮೈನಾಪುರ ಮೈದಾನ ನೋಡ್ರಿ, ಇದು ತೃತೀಯ ಸ್ಥಾನ ಆಗ್ಯದ.
ದೋಣ ಐತ್ರಿ ಇದು.
ದೋನ್ ಆಗ್ಯದ.
ಹಾ, ಎತ್ತೀನ ಐತೀನ.
ತೃತೀಯ ಸ್ಥಾನ ಅಂತ ಬರ್ತಾರ.
ಹಾ
ಸಂಗುವಣ್ಣ ಮತ್ತು ಮಾಳುವಣ್ಣ ಅದಾರ ನೋಡ್ರಿ ಗಾಡಿ ವಾಹನ ಐನಾಪುರಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ಅಲ್ರಿ ಇದು?
ಹಾ.
ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ನೋಡ್ರಿ. ಇನ್ನ ಮನ್ಯಾಗ ಫೋಟೋ ಅದಾವು ಅವರು ಕಂಡಪ್ಟಿ.
ಏ ಮತ್ತು ಡಾಲ ಒಳಗೆ ತುಂಬ.
ಜೈನಾಪುರ ಸೈಕಲ್ ಮೋಟರ್ ಹೊಡೆದ್ ಗಾಡಿ ಇದೆ ನೋಡ್ರಿ. ಅವ್ರ ಫೋಟೋನ ಹಾಕಿಸ್ಬಿಟ್ಟಾರ ಮುಂದ. ಆ ಫೋಟೋ ಎತ್ಗಳು ಓಡಿದ್ದು ಹರ್ನ್ಯಾ ಮತ್ತ ಸಲ್ಗರ ಕಾಳ.
ಜೊತೆ ನೋಡ್ಬ
ಜೈನಾಪುರ ಹರ್ನ್ಯಾ ಪ್ರೇಮಿ ಜೈನಾಪುರ ಪ್ರಥಮ ಸ್ಥಾನ.
ಮಿಟ ವರ್ಷರ್ಲಿ ಅವು.
ಡಾಲ್ಗಳು ಅದಾವ ನೋಡ್ರಿ ಇಲ್ಲಿ. ಇದು ಕೈತ್ನಾಳ್ ನೋಡ್ರಿ, ಇದು ಕೈತ್ನಾಳ್ ಡಾಲ್.
ದೇವ್ರ ಗುಡಿಯಾಗ ಅದಾವ,
ದೊಡ್ಡ ಎಲ್ಲ ಡಾಲ್ ಐದ್ ಫುಟಿನ ಡಾಲ್ ಎಲ್ಲ ಅವ್ರ ಊರ್ ದೇವಸ್ಥಾನದಾಗ ಹಾಕಿರ್ತಾರ ಅವ್ರು, ಮನ್ಯಾಗ ಹಾಕಲತ್ತ.
ದೇವ್ರ ಗುಡಿಯಾಗ.
ಇಷ್ಟು ಮಾಹಿತಿ ಹೇಳಿದ್ರು ನೋಡ್ರಿ ಅವ್ರು ಇಟ್ಟುತನ ನಮ್ಗೆ ಶಾಸವನ್ನ ಅತ್ತಾಲಟ್ಟಿ ಅವರು ಹರ್ನ್ಯಾ ಎತ್ತಿಂದು. ನೆಕ್ಸ್ಟ್ ಮುಂದಿಂದ ಯಾವ ಎತ್ತಿಂದ ವಿಡಿಯೋ ಮಾಡೋಣ ಅಂತ ಹೇಳಿ ಕಮೆಂಟ್ ಮಾಡ್ರಿ.
ಏ ಚಿಂತೆ ಅವ ಮುತ್ತಾಪ ಅಲ್ಲಿ ಗುಡೋದು ಹಾಕ್ಲಿತ್ತು.
ಮಾಡೋ ಪ್ರಯತ್ನ ನಾವು ಮಾಡ್ತೇವೆ ಎತ್ತಿನ ವಿಡಿಯೋ.
ಹೌದು, ಅವ ಅವ ಎರಡು ಎರಡು ಮನೆದಾಗ ಹಾಕ್ಬಿಡು.
ಯಾವ ಅತ್ತಾಲಟ್ಟಿ ಹರ್ನ್ಯಾದ್ ನೋಡ್ರಿ ಇವೆಲ್ಲ ಮನ್ಯಾಗಿನ ಫೋಟೋಗಳು. ಫಸ್ಟ್ ಮೈದಾನ ಇದೆ ನೋಡ್ರಿ ಅವ್ರು ತೊಗೊಂಡಿಂದ ಸ್ವತಃ ಜೋರ್ನ ಶಾಸವನ್ನಾನು ಅತ್ತಾಲಟ್ಟಿ ತೃತೀಯ ಸ್ಥಾನ ಆಗ್ಯದ. ಹರ್ನ್ಯಾ ಮತ್ತು ಅದ್ರ ಮಗಲ್ಕಿಂದ ರಾಜ ಪ್ರಥಮ ಸ್ಥಾನ. ಫಸ್ಟ್ನೇ ಮೈದಾನ ಹರ್ನ್ಯಾ ಇವ್ರು ಶಾಸವನ್ನ ಮನೆಗೆ ಬಂದಿಂದ ಫಸ್ಟ್ ಮೈದಾನ ನೋಡಿದ್ದೆ ಅವ್ರ ಊರ್ ಮೈದಾನ, ಅದು ತೃತೀಯ ಸ್ಥಾನ ಆಗ್ಯದ. ಇವೆಲ್ಲ ಅವ್ರ ಮನ್ಯಾಗಿನ ಫೋಟೋಗಳು ಮನ್ಯಾಗ ಹಾಕ್ಯಾರ. ಸಿಲ್ಲುಗಳು ಅದಾವ ನೋಡ್ರಿ ಇಲ್ಲಿ. ಎಲ್ಲಾ ನೋಡ್ರಿ ಇಲ್ಲಿ ಗೋಳೆ ಮಾಡಿ ಹೆಂಗ್ ಇಟ್ರ ಫೋಟೋ, ಒಂದ್ರ ಮ್ಯಾಗ ಒಂದ್, ಒಂದ್ರ ಮ್ಯಾಗ ಒಂದ್, ಒಂದ್ರ ಮ್ಯಾಗ ಇಲ್ಲಿ ಇಟ್ರ ನೋಡ್ರಿ ಇಲ್ಲಿ ಫೋಟೋ. ಆಗಾಗ ಜಾಗ ಇಲ್ಲಾರ್ಕ ಈ ನಮೂನಿ ಒಟ್ಟ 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 ಇಟ್ರ. ಎಷ್ಟ್ ಮೈದಾನ ಮಾಡಿರ್ಬೇಕು ಎತ್ತ. ಈ ಕಡೆ ಹಾಕ್ಯಾರ ನೋಡ್ರಿ. ಅರ್ಜುನ್ಗಿ.
ಇದ್ರ ಹೆಸರು ಅಣ್ಣ ಈ ಹೋರಿದು?
ಸೋನಿಯಾನ.
ಸೋನ್ಯಾ. ಸೋನ್ಯಾ ಆತ್ ನೋಡ್ರಿ ಇದು. ಇದು ಎಟ್ಟಲ್ಲಿ ಅದನ ಬಾಯಾಗ?
ಆರ್ಲೈತನ ಈಗ.
ಆರಲ್ಲಿ. ಇದು ಸೋನ್ಯಾ. ಒಟ್ಟ ಮೂರ್ ಅದಾವ ಅವ್ರ ದೋಣಿ ಮ್ಯಾಗ ಎತ್ತುಗಳು. ಒಂದ್ ಸೋನ್ಯಾ ಅದು ಹೋರಿ ಯಾವ್ದಾನ ಇದು ಹೋರಿ?
ಬಕಾಸುರ ಟಿಟ್ಟಿ ಅದಕ್ಕೆ.
ಬಕಾಸುರ ಅಣ್ಣ.
ಹಾ.
ಹಲ್ ಹಚ್ಚದೇನಿಲ್ಲಣ್ಣ?
ನಾ ಹಚ್ಚಿಲ್ಲ.
ಅಯ್ಯಪ್ಪು ನೋಡ್ರಿ ಹೋರಿ ಎಟ್ ಎಟ್ ಇದು ಅದು ವಾಂಡ ಹೊಡ್ಯಾಕೆ ಬರ್ತದ ಒಮ್ಮೆ. ಹ್ಯಾಂಗ ಉಣ ಇದೆ ಎಟ್ಟೆಲ್ಲ ಮಾಡ್ದ ಮತ್ತೆ ಯಾರಿಗಾರ ಹೊಡೆದ್ರ ಹೆಂಗ?
ಏ ಏನು ಮಾಡಲ್ಲ, ವ್ಯವಸ್ಥೆ ಮಾಡೋರು ಏನು ಮಾಡಲ್ಲ, ಹೊರ ಹೊಸ ಮಂದಿ ಕಟ್ ಮಾಡೋದು.
ಹಾ ಹಾ ನೋಡ್ರಿ ಎಟ್ ರ್ಯಾಶ್ ಅದ ಹೋರಿ, ಜಿಗದೇ ಬರ್ತದ ಒಮ್ಮೆ ಓಡಿ. ಬಕಾಸುರ ಹೆಸರು ತಕ್ಕಂಗ ಅದ ಹೋರಿ. ಹೊಡಿರಣ ಇದನ್ನ
ಸ್ವಲ್ಪ ಬಡಿಯೋಣ.
ಸ್ವಲ್ಪ ಸ್ವಲ್ಪ.
ಹ್ಮ್.
ಹಾ ಹಾ ಈ ಎತ್ತುಗಳ್ದೆಲ್ಲ ವ್ಯವಸ್ಥೆ ಅದು ಯಾರು ಮಾಡ್ತಾರಣ್ಣ?
ಇನ್ನ ಒನ್ನಾರ ಮಾಡ್ತಾರ.
ಯಾರಣ್ಣ?
ಇವ್ರಿ.
ನಿಮ್ಮ ಹೆಸರು ಅಣ್ಣ? ರಾಮ್. ಈ ಎತ್ತುಗಳೆಲ್ಲ ವ್ಯವಸ್ಥೆ ನೀವೇ ಮಾಡ್ತೀರಿ. ಹರನೇ ಎತ್ತಿನ ಬಗ್ಗೆ ಹೆಂಗ್ ಹೇಳ್ತೀರಿ ನೀವು? ವ್ಯವಸ್ಥೆ ಮಾಡಾಗ ಸುಮ್ಮ ಇರ್ತದ್ರಿ?
ಸುಮ್ಮ ಇರ್ತೇನೆ, ಏನು ಮಾಡಲ್ಲ.
ಹೊಡಿದು ಮಾಡೋದು? ಹಾ
ಸಣ್ಣ ಕೋಸ್ಗಳು ಇದ್ ಬಿಡ್ರಿ.
ಹಾ ರೀ. ಬೆಕ್ಕದವ್ರು ಹಿಡಿದ್ರೆ ಏನು ಮಾಡಂಗಿಲ್ಲ. ಗಳೆ ಗಾಡಿ ಎಲ್ಲ ನೀವೇ ಹೊಡಿತೀರಿ?
ಚಿಂಪಾಣಿ.
ಹಾ ಹಾ ರೀ. ಹೆಂಗ ಅನಸ್ತದ್ರಿ ಹರನೇ ಎತ್ತ ನಿಮ್ಗೆ ಇಟ್ಟೆಲ್ಲಾ ನಿಮ್ಮ ಮನಿತನದ ಹೆಸರು ತಂದದ?
ಸಣ್ಣ ಹುಳ ಹಂಗ ನಮ್ಗಂಗನ್ನೆ ಈಗ ಐತಲ್ಲ, ಹಿಂದೆ ಮದಿ ಐತಿ, ಈಗ ಈಗ ಹೆಂಗ್ ಈಗ ಗೊತ್ತಾಗ ಮುಂದೆ ಗೊತ್ತಾಗತ್ತೆ.
ನಮ್ಮ ಗಾಡಿದೇ ಒಟ್ಟು ಹೆಸರು ಬಂಗಾರಪ್ಪಗಳು ಅಂದ್ರ ಎಲ್ಲ ಹೆಸರು ತಗೊಂಡ್ರು.
ಹಾ ಅದೇ ಹೇಳತ್ತೇನ್ರಿ.
ಹುಟ್ರು ಅಂತ ಬರ.
ಬೆಟ್ಟಾನ ಕೊಡಂಗಿಲ್ಲ ಅದನ್ನ ಒಟ್ಟೆ.
ಮನಿಗೆ ರೀ, ಏನಾದ್ರೂ ಮನಿಗೆ ಅದು.
ಮಳಿಗೆ ಇಲ್ರಿ, ಏನು ಕೊಡುದೇ ಇಲ್ರಿ ಅದು.
ಹಾ ಈಗ ಯಾರೇ ಬೀಗರು ಬಿದ್ರು ಬಂದಾಗ ಕೇಳ್ತಿರ್ಬೇಕಲ್ಲ ಎತ್ತಿನ ಬಗ್ಗೆ ರೀ. ಹಾ
ಹಾ, ಇಲ್ಲಿ ಯಾಡ ಯಾಡ ಕುಂದಿರ್ತಾವ ಅಲ್ಲಿ. ಯಾಕೆ ಕುಂದ್ರ ಅದೇ ಸುಮ್ಮ ಹಾಕ್ರಿ.
ಹ್ಮ್ ಹ್ಮ್ ಚಲೋ ಅದ ಎತ್ತ.
ಹಾಂ, ಎಷ್ಟು ಅಲ್ರಿ.
ನಾನು ಹಾಕ್ತೀನಿ ಅಲ್ಲಿ ಮಳಿಗೆ ಒಂದು.
ಹಾ
ವ್ಯವಸ್ಥೆ ಕೂಸಿಗೆ ಮಾಡೋ ಹಂಗೆ ಮಾಡ್ತೇವೆ ವ್ಯವಸ್ಥೆ.
ಹಿಂಗಿಟ್ರಿ
ಹಾ
ಹಿಂಗಿಟ್ರಿ ಹಂಗ ಆಗ್ಬೋದು.
ಏನು ಸಂಬಂಧ ಇಲ್ಲ, ಏನು ಸಂಬಂಧ ಇಲ್ಲ.
ಹಾ
ಕಾಣುವ.
ಅದು ಬಹಳ ಇಂಪಾರ್ಟೆಂಟ್ ಇರ್ತದ್ರಿ.
ಹಾ.
ಯಾರು ಈಗ ಯಾರು ಇರ್ಲಿಪ್ಪ ಮನ್ಯಾಗ ಯಾರೇ ಬಂದು ವ್ಯವಸ್ಥೆ ಮಾಡಿ ಹೋಗಂಗಿರ್ಬೇಕಂತ.
ಇಲ್ಲ, ನಾವು ಕುಂದ್ರ ಫೋಟೋಕ್ಕೆ ಸರ್ಸಬೇಕಾದ್ರೆ. ಹಾ ಸರ್ ಸೋತನು.
ಹಾ ಹಾ
ಏ ಇದನ್ನ ತೆಗಿ, ಇದನ್ನ ಇದೇ ಇದನ್ನೇ ಹ್ಯಾಂಗ ನಾನು ತೆಗಿ ಫೋಟೋ. ಹ್ಞೂ ತೆಗಿ ಇದನ್ನ ತೆಗಿ, ಇದನ್ನ ತೆಗಿ, ಇವು ಎರಡು ತೆಗಿ, ಇದನ್ನ ತೆಗಿ ಎರಡು.
ಹಾ ಎಲ್ಲಾ ವ್ಯವಸ್ಥೆ ಇವ್ರೇ ಮಾಡ್ತಾರತ್ ನೋಡ್ರಿ ಹರಣೆ ಎತ್ತಿಂದ.
ಒಟ್ಟು ಹರಣೆ ಐತೆ ಆಟ ಇಡು ಸಾಕು. ಇಲ್ಲ ಇಲ್ಲೇ ಇದ್ದಿಲ್ಲ ಇವು, ಇಲ್ಲೇ ಇದ್ದಿಲ್ಲ ಹೊರಗೆ ಇವು.
ರಾಮು ಅಂತ ಹೇಳಿ ಇವ್ರು ಅನ್ನಾರ ಹೆಸರು, ಚಾಸು ಅನ್ನಾರ ಅನ್ನಾರ ಇವ್ರು.
ಹೊರಗೆ ಹಾಕೊಂಡು ಎಲ್ಲಾರು.
ಹಿಂಗಾದ್ ನೋಡ್ರಿ ದೋಣಿ ಹರಣೆ ಎತ್ತಿಂದ.
ಇಲ್ಲ ಇಲ್ಲ, ಇದು ಇದು ಏಕೆ ಇದು ಮಾಡಿಲ್ಲ, ಸೈಕಲ್ ಮೋಟರ್.